ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನೊಂದು ವಿಶೇಷ ವ್ಯಕ್ತಿಯನ್ನು ನಿಮಗೆ ಪರಿಚಯ ಮಾಡಿಸ್ತೇನೆ. ಆ, ಹಳ್ಳಿಯಲ್ಲಿ ಸಿಗುವಂತಹ ಕೆಲವು ಸಂಪನ್ಮೂಲ ವಸ್ತುಗಳನ್ನು ಬಳಸಿಕೊಂಡು ಅದರಲ್ಲಿ ಒಂದು ದೊಡ್ಡ ಇಂಡಸ್ಟ್ರಿಯನ್ನು ಕಟ್ಟಿದ್ದಾರೆ. ಅದಲ್ಲದೆ ವಿಶೇಷವಾಗಿ ಮಹಿಳೆಯರಿಗೆ ಅಲ್ಲಿ ಕೆಲಸಗಳನ್ನು ಕೊಟ್ಟು ಆ, ಅದ್ಭುತವಾದಂತಹ ಒಂದು ಸಾಹಸವನ್ನು ಅವರು ಮಾಡ್ತಾ ಇದ್ದಾರೆ. ಇದು ಯಾಕೆ ಒಂದು ವಿಶೇಷ ಅಂತ ಹೇಳಿದ್ರೆ, ಇವರ ವಸ್ತುಗಳು ಕೇವಲ ಇಲ್ಲಿ ಮಾತ್ರವಲ್ಲದೆ, ಅಂದ್ರೆ ಲೋಕಲ್ ಮಾರುಕಟ್ಟೆಯಲ್ಲಿ ಮಾತ್ರವಲ್ಲದೆ ಆ ವಿದೇಶಗಳಿಗೂ ಕೂಡ ಇವರ ವಸ್ತುಗಳು ಮಾರಾಟ ಆಗ್ತಾ ಉಂಟು. ಮುಖ್ಯವಾಗಿ ಹೇಳ್ಬೇಕಂದ್ರೆ ಅಮೆರಿಕದಂತಹ ದೇಶಗಳಿಗೆ ಇಲ್ಲಿಯ ಈ ವಸ್ತುಗಳು ಮಾರಾಟ ಆಗ್ತಾ ಇದೆ. ಅಲ್ಲಿನ ಕೆಲಸ, ಆ ಮಾಡುವಂತಹ ರೀತಿಗಳು, ಅವ್ರು ಬಳಸುವಂತಹ ವಸ್ತುಗಳು, ಅವರ ಇಂಡಸ್ಟ್ರಿ ಎಲ್ಲದರ ಬಗ್ಗೆ ಸವಿವರವಾಗಿ ನಾವು ತಿಳ್ಕೊಳ್ಳೋಣ. ಬನ್ನಿ ಹಾಗಾದ್ರೆ ಆ ವಿಶೇಷ ವ್ಯಕ್ತಿ ಯಾರು ಅಂತ ಹೇಳಿ ಪರಿಚಯ ಮಾಡಿಸೋಣ. ನಮಸ್ತೆ ಸರ್, ನಿಮ್ಮ ಪರಿಚಯ ಹೇಳಿ.
ನಮಸ್ತೆ. ಒಂದು ಹರೀಶ್ ಅಂತ.
ಹಾ.
ಆ, ಇಲ್ಲೇ.
ಊರು?
ಇದೆ kodimajalu perla ಬೈಪಾಡಿ, ಬೆಳ್ತಂಗಡಿ ತಾಲೂಕು.
ಬೆಳ್ತಂಗಡಿ ತಾಲೂಕು. ನೀವು ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀರಾ ಇದನ್ನು?
ನಾವಿಂದ ಅಂದ್ರೆ ಒಂದು ಎಂಟು ವರ್ಷ ಆಯಿತು.
ಹಾ, ಎಂಟು ವರ್ಷ.
ಮ್ಯಾನುವಲ್ ಅಲ್ಲಿ ಮಾಡ್ತಾ ಇದ್ವಿ.
ಹಾ.
ಈಗ ಎರಡು ವರ್ಷ ಈಚೆಗೆ ಹೈಡ್ರೋಲಿಕ್ ಅಲ್ಲಿ ಮಾಡ್ತಾ ಇದ್ವಿ.
ಹಾ ಹಾ ಹಾ.
ಎಕ್ಸ್ಪೋರ್ಟ್ ಕ್ವಾಲಿಟಿಯಲ್ಲಿ ಮಾಡ್ತಾ ಇದ್ವಿ.
Export quality. ಈಗ ಮೆಟೀರಿಯಲ್ಸ್ ಎಲ್ಲ ನಿಮಗೆ ರಾ ಮೆಟೀರಿಯಲ್ಸ್ ಎಲ್ಲ ಲೋಕಲ್ ಇಂದ.
ಮೆಟೀರಿಯಲ್ಸ್ ಇಲ್ಲಿಂದ, ಇಲ್ಲೇ ಲೋಕಲ್ ರೈತರಿಂದ ತಗೊಳ್ತಾ ಇದ್ವಿ.
ಓಕೆ.
ಒಂದು ಆಲೆಗೆ ಎರಡು ರೂಪಾಯಿ ಕೊಟ್ಟು ತಗೊಳ್ತಾ ಇದ್ವಿ.
ಒಂದು ಹಾಳೆಗೆ ಎರಡು ರೂಪಾಯಿ.
ಎರಡು ರೂಪಾಯಿ ಕೊಟ್ಟು ತಗೊಳ್ತಾ ಇದ್ವಿ.
ನಿಮಗೆ ಬೇಕಾದಷ್ಟು ಮೆಟೀರಿಯಲ್ಸ್ ಊರಲ್ಲೇ ಸಿಗ್ತದಾ?
ಹಾ, ಊರಲ್ಲಿ ಸಿಗುತ್ತೆ.
ಹಾ.
ಈಗ ಸ್ವಲ್ಪ ಕಾಂಪಿಟೇಷನ್ ಸ್ವಲ್ಪ ಜಾಸ್ತಿ ಆಗಿದೆ.
ಹೌದು, ಈಗ ತುಂಬಾ ಮಾಡೋರಿದ್ದಾರಲ್ಲ ಅದನ್ನು.
ಹಾಗೆ ಹೌದು ಹೌದು, ತುಂಬ ಜನ ಇದ್ದಾರೆ.
ಹಾ.
ಹಾಗೆ.
ಈಗ ಎಕ್ಸ್ಪೋರ್ಟ್ ಅಂತ ಹೇಳಿದ್ರಿ, ಆ, ಯಾವ್ಯಾವ ಕಡೆ ಕೊಡ್ತೀರಾ ಇದನ್ನೆಲ್ಲ?
ನಾವಂದ್ರೆ ಜಾಸ್ತಿ ಡೀಲರ್ಗೆ ಕೊಡೋದು.
ಹಾ ಹಾ ಹಾ.
ಹಾಗೆ ಡೀಲರ್ ಅಲ್ಲಿಂದ U S A, Australia, Europe ಎಲ್ಲ ಬೇರೆ ದೇಶ ಹೋಗ್ತದೆ.
ಓ, ಬೇರೆ ದೇಶಗಳಿಗೆ ಸಹ ಹೋಗ್ತದೆ.
ನಾವು ಡೀಲರ್ಗೆ ಕೊಡೋದು.
ಹಾ, ನೀವೇನು ಡೈರೆಕ್ಟ್ ಮಾರ್ಕೆಟಿಂಗ್ ಇಲ್ಲ?
ಇಲ್ಲ, ಡೈರೆಕ್ಟ್ ಕೊಡಲ್ಲ.
ಹಾ
ಮತ್ತೆ ಲೋಕಲ್ ಆದರೆ ತಮಿಳ್ನಾಡು ಹಾಗೆಲ್ಲ ಹೋಗ್ತದೆ, ಬಾಂಬೆಗೆಲ್ಲ ಹೋಗ್ತದೆ.
ಹಾ. ನೀವೇನು ಡೈರೆಕ್ಟ್ ಸೇಲ್ ಮಾಡುದಿಲ್ಲ?
ಇಲ್ಲ ಇಲ್ಲ, ಅವರೇ ಬರ್ತಾರೆ, ತಗೊಂಡು ಹೋಗ್ತಾರೆ.
ಎಷ್ಟು ಎಷ್ಟು ಜನ ಇದ್ದಾರೆ ತುಂಬಾ ಕೆಲ್ಸಕ್ಕೆ?
ಒಂಬತ್ತು ಜನ ಒಟ್ಟು.
ಓಕೆ, ಕೆಲಸ ಕೊಟ್ಟಿದ್ದೀರಿ ನೀವು ಹಾಗಾದ್ರೆ.
ಹಾಂ, ಹೌದು ಹೌದು ಹೌದು. ಹಾಂ, ಒಬ್ಬರು ಮಾತ್ರ ಜೆಂಟ್ಸ್, ಮತ್ತೆಲ್ಲ ಮಹಿಳೆಯರೇ.
ಓ, ಎಲ್ಲ ಲೇಡೀಸೇ.
ಹೌದು, ಹ್ಞೂ, ಇಲ್ಲಿನವರೇ, ಲೋಕಲ್ನವರು.
ಅದೇನು ನೀವು ಗಂಡಸರ್ ಅಂತ ತಗೊಳ್ಳಿಲ್ಲ, ಹೆಂಗಸರ್ ಆಗ್ತದೆ.
ಹೆಂಗಸರಿಗೆ ಆಗ್ತದೆ ಎಲ್ಲ ಅದು. ಹೌದು.
ಸರ್, ಎಂಟು ವರ್ಷಗಳಿಂದ ಇದನ್ನು ಮಾಡ್ಕೊಂಡು ಬಂದಿದ್ದೀರಿ ಅಂತ ಹೇಳ್ತೀರಿ. ಈಗ ಇತ್ತೀಚೆಗೆ ಮೂರು ವರ್ಷಗಳಿಂದ ಅಲ್ವಾ?
ಹೌದು, ಎರಡು ವರ್ಷಕ್ಕೆ.
ಎರಡು ವರ್ಷದಿಂದ ಈ ಮಿಷನ್ಗಳನ್ನೆಲ್ಲ ಹಾಕಿದ್ದು.
ಹಾಂ, ಹೈಡ್ರಾಲಿಕ್ ಮಾಡೋದು.
ಸರ್, ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಿದ್ದೀರಲ್ಲ, ಇದರದ್ದೆಲ್ಲ ಇನ್ವೆಸ್ಟ್ಮೆಂಟ್ಸ್ ಎಲ್ಲ ಹೇಗೆ?
ಫಸ್ಟಿಗೆ ಅಂದರೆ ಫಸ್ಟಿಗೆ ತಗೊಳ್ಳುವಾಗ ಒಂದು ಮಿಷನ್ಗೆ ಅದು ಮೂವತ್ತು ಸಾವಿರಕ್ಕೆ ತಗೊಂಡದ್ದು.
ಹ್ಮ್. ಹಾ, ಒಂದು ಮಿಷನ್.
ಹಾಂ, ಅದು ಮ್ಯಾನುವಲ್.
ಹಾ ಹಾ ಹಾ
ಇವಾಗ ಇದು ಐದು ಸೆಟ್ ಉಂಟು.
ಹಾ.
ಅದೇ ಎರಡು ವರ್ಷಕ್ಕಿಂತ ಹಿಂದೆ ಮಾಡಿದ್ದು.
ಹಾ.
ಒಂದು ಸೆಟ್ಟಿಗೆ ನಾಲ್ಕಾರು ಲಕ್ಷ ಆಗ್ತದೆ ಸೆಟ್ಟಿಗೆ.
ಒಂದು ಸೆಟ್ಟಿಗೆ. ಓಕೆ.
ಅಂಥದ್ದು ಐದು ಸೆಟ್ ಉಂಟು.
ಹಾ.
ಇದು ಜನ್ರೇಟಿಗೆ ಒಂದು ಐದು ಆರು ಲಕ್ಷ ಜನ್ರೇಟಿಗೆ.
ಹಾ, ಜನರೇಟರ್. ಓ,
ಮತ್ತೆ ಇದು ಬಿಲ್ಡಿಂಗ್ ಎಲ್ಲ ಟೋಟಲ್ ಒಂದು ಐವತ್ತು ಲಕ್ಷ ಆಗಿದೆ.
ಐವತ್ತು ಲಕ್ಷ ಆಗಿದೆ.
ಐವತ್ತು ಲಕ್ಷ ಆಗಿದೆ. ಒಂದು ಮೂವತ್ತು ಲಕ್ಷ ಯೂನಿಯನ್ ಬ್ಯಾಂಕಲ್ಲಿ ಲೋನ್ ಮಾಡಿದ್ವಿ. ಹಾಂ
ಲೋನ್ ಮಾಡಿದ್ದೀರಿ. ಅದು ಹೇಗೆ, ಯಾ- ಈ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅಂತ ಹೇಳಿ ಮಾಡಿದ್ದ?
ಹಾಂ, ಇದರಲ್ಲಿ ಮಾಡಿದ್ದು.
ಹಾ.
ಸಬ್ಸಿಡಿಗೆ ಈಗ ಹಾಕಿದ್ವಿ, ಬಂದಿಲ್ಲ, ಬರಬೇಕಷ್ಟೇ.
ಓ, ಸಬ್ಸಿಡಿ ಉಂಟು ಸರ್ ಅದರಲ್ಲಿ?
ತರ್ಟಿ ಫೈವ್ ಪರ್ಸೆಂಟ್ ಉಂಟು.
ಹಾ.
ಹತ್ತು ಲಕ್ಷ ಮಾಡಿದರೆ ಮೂರುವರೆ ಲಕ್ಷ ಸಬ್ಸಿಡಿ. ನಮಗೆ ಬಂದಿಲ್ಲ, ಬರಬೇಕಷ್ಟೇ, ಎಲ್ಲ ಆಗಿದೆ, ಬರ್ತದಂತ ಹೇಳಿದ್ದಾರೆ.
ಹಾ ಹಾ. ಇದೀಗ ಆ, ನಿಮ್ಮ ಹೆಸರಲ್ಲಿ ಅಥವಾ ಲೇಡೀಸ್ ಹೆಸರಲ್ಲಿ ಏನಾದ್ರು?
ಹಾಂ, ನನ್ನ ಹೆಸರಲ್ಲೇ ಉಂಟು ಈಗ.
ನಿಮ್ಮ ಹೆಸರಲ್ಲೇ ಉಂಟು.
ಹ್ಞೂ ಹ್ಞೂ
ಈಗ ಏನಾದ್ರು ಲೇಡೀಸ್ ಹೆಸರಲ್ಲಿ ಮಾಡಿದ್ರೆ ಏನಾದ್ರು ಸ್ಪೆಷಲ್?
ಮಾ ಉಂಟು, ಅದರಲ್ಲಿ ಕೂಡ ಉಂಟು.
ಹಾ
ನಮ್ದಂದರೆ ಅಲ್ಲೇ ಲೈಸೆನ್ಸ್ ಇತ್ತಲ್ಲ, ಎಂಟು ವರ್ಷ ಆಯ್ತಲ್ಲ, ವಸ್ತು ಮಾಡಿದರೆ ಇರ್ತದೆ.
ಹಾ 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 ಹಾ.
ಹಾಂ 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 ಹಾಂ, ಕಂಟಿನ್ಯೂ ಮಾಡಿದ್ದು ಹೌದು.
ಹಾಗೆ ನೀವು ಅದರಲ್ಲೇ ಕಂಟಿನ್ಯೂ ಮಾಡಿದ್ರಿ. ಐವತ್ತು ಲಕ್ಷ ಬೇಕಾಯ್ತು.
ಹಾಂ, ಇವಾಗ ಬೇಕಾಗಿದೆ.
ಹ್ಮ್ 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 ಹ್ಮ್. ಈಗ ತುಂಬಾ ಇಷ್ಟು ಸೆಟ್ಗಳಿದೆ ಅಲ್ಲ, ಯಾವ್ಯಾವ ತರದ ಮೌಲ್ಡ್ಗಳು ಉಂಟು ಅದ್ರಲ್ಲಿ?
ಹೌದು. ಅದು ನಮಗೆ ಯಾವಾಗ ಆರ್ಡ್ರ್ ಬರ್ತದೆ, ನಮಗೆ ಮೊದಲೇ ಮೊದಲೇ ಹೇಳಿರ್ತಾರೆ ಇಂಥದ್ದೇ ಮಾಡಿ ಅಂತ.
ಹಾ. ಹಾ. ಹಾ.
ಆ ಡಿಸೈನ್ ತಗೊಂಡು ನಾವು ಡೈಸ್ ಚೇಂಜ್ ಮಾಡ್ತಾ ಇದ್ವಿ ನಾವೇ.
ಹಾ.
ಈಗ ಅದೊಂದು ರಿಪೇರಿಗೆ ಹಾಗೆಲ್ಲ ತುಂಬ ಉಂಟು ಡೈ.
ಮಾಡ್ತಾ ಇರ್ತೀರಿ. ಓ, ನಿಮಗೆ ಅದ್ರಲ್ಲಿ ಚೇಂಜ್ ಮಾಡ್ಲಿಕ್ಕೆ ಆಗ್ತದಾ?
ಹಾಂ ಹಾಂ, ಡೈ ಡಿಸೈನ್ ಯಾವುದು ಬೇಕಾದರೂ ಅದಕ್ಕೆ ಫಿಕ್ಸ್ ಮಾಡಬೇಕಾಗ್ತದೆ.
ಓ.
ನೋಡಿ, ಅದರಲ್ಲಿ ನಾಲ್ಕು ಡಿಸೈನ್ ಉಂಟು.
ಹಾ.
ಬೇರೆ ಇದರಲ್ಲಿ ಬೇರೆನೇ ಉಂಟು, ಅದರಲ್ಲಿ ಬೇರೆನೇ.
ಓ, ಯಾ- ಯಾವ್ದ್ಯಾವ್ದು ಉಂಟು ಈಗ ಪ್ಲೇಟ್ಸ್?
ಹಾಗೆ ಒಂದೊಂದು ಅದು ನಾಲ್ಕು ನಾಲ್ಕು ಇಂಚಿಂದ ಹನ್ನೆರಡು ಇಂಚುವರೆಗೆ ಉಂಟು.
ಪ್ಲೇಟ್ಸ್ ಅಲ್ಲಿ ಆದ್ರೆ? ಹಾ. ನಾಲ್ಕು, ಐದು, ಆರು.
ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು.
ಓ.
ಅದರಲ್ಲಿ ಸ್ಕ್ವೇರ್ ಕೂಡ ಉಂಟು, ರೌಂಡ್ ಕೂಡ ಉಂಟು.
ಹಾ, ರೌಂಡ್ ಕೂಡ ಉಂಟು.
ಹ್ಞೂ,
ಹಾ, ಅದು ಬಿಟ್ರೆ ಬೇರೆ?
ಬೇರೆ ಡಿಸೈನ್ ಉಂಟು, ನಾವು ಮಾಡಿಲ್ಲ.
ಹ್ಮ್.
ಅಂದರೆ ಡೈಗೆನೆ ಸುಮಾರು ರೇಟ್ ಆಗ್ತದೆ.
ಹಾ. ಹಾ, ಆಗ್ತದೆ, ಹೌದು.
ಹಾಂ, ಒಂದು ಡೈಗೆನೆ ಇಪ್ಪತ್ತು ಇಪ್ಪತ್ತೈದು ಸಾವಿರ, ಡಿಸೈನ್ ಬಂದರೆ ಎಲ್ಲ ಐವತ್ತು ಸಾವಿರ ಎಲ್ಲ ಆಗ್ತದೆ.
ಹಾ ಹಾ ಹಾ.
ಆ ಥರ.
ಸಣ್ಣ ಬೌಲ್ಗಳೆಲ್ಲ?
ಹಾಂ, ಮಾಡ್ತೀವಿ.
ಹಾ.
ನಾಲ್ಕು ಇಂಚಿಂದ.
ಅದರಲ್ಲಿ ಅದರಲ್ಲಿ ಎಷ್ಟು ತರದ್ದುಂಟು?
ಅದರಲ್ಲಿ ನಾವು ಮಾಡಿದ್ದು ಸಣ್ಣ ನಾಲ್ಕು ಇಂಚಿದ್ದು ಮಾಡಿದ್ದು, ಐದು ಇಂಚು, ಆರು ಇಂಚು ಬೌಲು.
ಹಾ. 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 ಈ ಸ್ಪೂನ್ಸ್ ಎಲ್ಲ ಉಂಟಾ?
ಇಲ್ಲ, ನಾ ಉಂಟು, ನಾವು ಮಾಡಿಲ್ಲ.
ಹಾ, ನೀವು ತಗೊಳ್ಳಿಲ್ಲ.
ಇಲ್ಲ.
ಹಾ ಹಾ.
ಹಾಂ ಹಾಂ,
ಹಾ, ಹೇಗೆ ಸರ್, ಯಾವ ಧೈರ್ಯದಲ್ಲಿ ಅಂದ್ರೆ ಹಾಗೆ ಅಲ್ಲ, ಒಂದು ಲೋಕಲ್ ಅಲ್ಲಿ ಒಂದು ಹಳ್ಳಿಯಲ್ಲಿ ನಾವು ಮಾಡ್ಬೇಕಾದ್ರೆ ನಮಗೆ ರಾ ಮೆಟೀರಿಯಲ್ಸ್ ಸಿಗ್ತದೆ ಅಂತ ಹೇಳಿ ಕೈ ಹಾಕ್ಲಿಕ್ಕೆ ಹೋದ್ರೆ ಆಗ್ಲಿಕ್ಕಿಲ್ಲ ಅಲ್ವಾ?
ಅಂದರೆ ನಾವೇ ರಾ ಮೆಟೀರಿಯಲ್ಲೇ ಮೈನ್. ಹಾಂ, ಕಲೆಕ್ಟ್ ಮಾಡುವುದೇ.
ಅಲ್ವಾ?
ಅದನ್ನು ನಾನು ನನ್ನ ಮಿಸ್ಸಸ್ ಇಬ್ಬರೇ ಹೋಗಿ ಮಾಡುದು.
ಹ್ಮ್. ಮಾಡು ನೀವೇ ಕಲೆಕ್ಟ್ ಮಾಡ್ಕೊಂಡ್ ಬರ್ತೀರಾ?
ನಾವೇ ಕಲೆಕ್ಟ್ ಮಾಡುದು, ನಾವೇ ಗಾಡಿ, ಇದೇ ಗಾಡಿಯಲ್ಲಿ ಹೋಗಿ ನಾವೇ ನಾವೇ ಇಬ್ಬರು ಕಲೆಕ್ಷನ್ ಮಾಡುದು.
ಓಕೆ ಓಕೆ. ಹಾ, ಹೌದಾ?
ಬೇರೆಯವರಿಗೆ ಕೊಟ್ಟರೆ ಅಮೌಂಟ್ ಇದು ಸ್ವಲ್ಪ ಲೆಕ್ಕಾಚಾರ ಸಿಗಲ್ಲ.
ಹಾ. ಸಿಕ್ ಹಾ ಹಾ ಹಾ
ಇಲ್ಲಿ ಆದರೆ ಸಿಗ್ತದೆ ನಮಗೆ. ಪ್ಲೇಟ್ ಅವರು ಮಾಡ್ತಾರೆ, ನಾವು ಮಾರುದು, ಲೆಕ್ಕಾಚಾರ ಸಿಗ್ತದೆ. ಆಲೆಯಲ್ಲಿ ಸಿಗಲ್ಲ, ಅವರು ಇಪ್ಪತ್ತು ಇಪ್ಪತ್ತೈದು ಕಟ್ ಮಾಡಿರ್ತಾರೆ.
ಹಾ.
ಲೋಡ್ ಮಾಡಿ ಇಲ್ಲಿ ತಂದಾಕುವಾಗ ನಾವೇ ಲೆಕ್ಕ ಮಾಡಿ ನಾವೇ ತಂದಾಕೋದು.
ನೀವೇ ತಗೊಂಡ್ ಬರ್ತೀರಿ.
ಹ್ಮ್ ಆವಾಗ ಕರೆಕ್ಟ್ ಅಲ್ಲಿ ದುಡ್ಡು ಕೊಟ್ಟು ನಾವೇ ತರಲಿಕ್ಕೆ ಸರಿ ಆಗ್ತದೆ.
ಹಾ ಹಾ ಸರಿ.
ಇನ್ನೊಬ್ಬರಿಗೆ ಕೊಟ್ಟರೆ ಲೋಡಲ್ಲಿ ಎರಡು ಸಾವಿರ ಇದ್ರೆ ಮೂರು ಸಾವಿರ ಇದ್ರೆ ನಮಗೆ ಗೊತ್ತಾಗಲ್ಲ, ಗೊತ್ತಾಗಲ್ಲ.
ಹಾ. ಹ್ಮ್, ಸುಳ್ಳು ಹೇಳ್ತಾರೆ ಅಂತ ನಮ್ ಹ್ಮ್ ಸರಿ ಸರಿ.
ಅದರಲ್ಲಿ ಮೈನ್ ಲಾಸ್ ಬರುವುದು ಅದರಲ್ಲಿ.
ನೀವು ತರುವಲ್ಲಿ ಅವರು ಸುಳ್ಳು ಹೇಳಿ ದುಡ್ಡು ಮಾಡ್ತಾರೆ.
ಹ್ಮ್ ತರುವಲ್ಲಿ. ಹಾ, ಬೇರೆಯವರಿಗೆ ಕೊಟ್ಟರೆ ಸುಳ್ಳು ಏನೇನು ಗೊತ್ತಾಗಲ್ಲ ನಮಗೆ.
ಹಾ ಸರಿ ಸರಿ ಸರಿ.
ಲೇಬರ್ ಎಲ್ಲ ಮಾಡಿದ್ರೆ ಕಷ್ಟ.
ಹಾ ಕಷ್ಟ.
ಇಲ್ಲಿ ಪ್ಲೇಟ್ ಇದು ಕರೆಕ್ಟ್ ಹಾ ಮಾಡ್ತಾರೆ, ಕರೆಕ್ಟ್ ಲೆಕ್ಕ ಉಂಟು.
ಇದಾದ್ರೆ ಅನಿವಾರ್ಯ ಆಗ್ತದೆ. ಅದಕ್ಕೆ ಲೆಕ್ಕ ಉಂಟು. ಹ್ಮ್ ಲೆಕ್ಕ ಉಂಟು.
ಒಬ್ರು ಲೆಕ್ಕ ಮಾಡಿ ಸೆಟ್ ಮಾಡ್ಲಿಕ್ಕೇನೆ ಒಬ್ರು ಇದ್ದಾರೆ.
ಹ್ಮ್ ಅದು ಮಾತಾಡಿದ್ದು.
ಹಾ
ಮತ್ತೆ ಈಗ ಈಗ ತರ್ಬೇಕಾದ್ರೆ ನಿಮಗೆ ಈಗೆಲ್ಲ ಕಾಸ್ಟ್ಲಿ ಆಗ್ತದಲ್ಲ ಐಟಮ್ಗಳು, ಕಿಲೋಮೀಟರ್ ದೂರ ಹೋಗ್ಬೇಕು, ನಿಮಗೆ ವರ್ಕೌಟ್ ಆಗ್ತದಾ?
ಹೌದು, ಕಷ್ಟ ಆಗ್ತದೆ. ಹ್ಮ್ ಹ್ಮ್ ಅದೇ ಭಾರಿ ಅಂತೆಲ್ಲ ನಾವೇ ಸ್ವಲ್ಪ ಜಾಸ್ತಿ ದುಡಿಯೋದಕ್ಕಿಂತ ಆಗ್ತದೆ ಹಾಗೆ.
ಹಾ, ನೀವೇ ಮಾಡುದ್ರಿಂದ ಮಾಡುದ್ರಿಂದ ಹ್ಮ್
ಇದೆಲ್ಲ ಕಮಿಷನ್ ಲೆಕ್ಕದಲ್ಲಿ ಕೊಡುದು ಅವರಿಗೆ.
ಹೌದಾ?
ಹಾ ಹ್ಮ್ ಹಾಗೆ ಅವರಷ್ಟಿಗೆ ಮಾಡಿರ್ತಾರೆ
ಕಮಿಷನ್ನಾ? ಓಕೆ. ಡೈಲಿ ವೇಜಸ್. ಹಾ, ಒಂದು ಪ್ಲೇಟಿಗೆ ಇಷ್ಟು ಅಂತ ಹೇಳಿ.
ಇಷ್ಟು ಅಂತ. ಈಗ ನಲವತ್ತೈದು ಪೈಸೆ ಒಂದು ಪ್ಲೇಟಿಗೆ, ನಲವತ್ತೈದು ಪೈಸೆ ಮಾಡ್ತಾರೆ ಅವರಿಗೆ.
ಒಂದು ಪ್ಲೇಟಿಗೆ ನಲ್ವತ್ತೈದು. ಜಾಸ್ತಿ ಇಂಟ್ರೆಸ್ಟ್ ಅಲ್ಲಿ ತುಂಬಾ ಮಾಡಿದ್ರೆ ತುಂಬಾ ತುಂಬಾ ಹಾ ಅವ್ರಿಗೆ ತುಂಬಾ ಎಷ್ಟು ಬೇಕಿದ್ರೆ ದುಡಿಬೋದು ಅವರಿಗೆ.
ಹ್ಮ್ ದುಡಿಬೋದು. ರಿಜೆಕ್ಟ್ ರಿಜೆಕ್ಟ್ ಅಂದರೆ ಇವರೇ ಮಾಡಿ ಕೊಡ್ತಾರೆ, ಅದನ್ನು ವಾಪಸ್ ಮಾಡಿ ಕೊಡಬೇಕು ಅವರು ರಿಜೆಕ್ಟ್ ಆದರೆ.
ಹೌದಾ? ಹಾ ಹಾ ಹಾ
ಏನಾದರೂ ಡ್ಯಾಮೇಜ್ ಇಲ್ಲ ಅಂದರೆ, ಸರಿ ಡ್ರೈ ಆಗಿಲ್ಲ ಅಂದರೆ ಅವರು ರಿಟರ್ನ್ ರಿಟರ್ನ್ ಕೊಡ್ತಾರೆ, ಅದನ್ನು ಸರಿ ಮಾಡಿ ಅವರು ಕೊಡ್ತಾರೆ.
ಹಾ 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 ಹಾ. ಈಗ ಒಂದು ರಿಜ ರಿಜೆಕ್ಟ್ ಆದ ವಸ್ತುವನ್ನು ಪುನಃ ಅದನ್ನು ಸರಿ ಮಾಡ್ಲಿಕ್ಕೆ ಆಗ್ತದಾ?
ಅಂದರೆ ಡ್ರೈ ಆಗದಿದ್ರೆ, ನಾರ್ಮಲ್ ಆಗಿ ಡ್ರೈ ಆಗದಿದ್ರೆ, ಇದು ಲೋಕಲ್ ಪ್ಲೇಟ್ ಆದರೆ ರೌಂಡ್ ಎಲ್ಲ ಲೋಕಲ್, ಅದಾದರೆ ಗುಲ್ಲೆಲ್ಲ ಬಂದರೆ ಇನ್ನೊಂದ್ಸಲ ಹಾಕಿ ಪ್ರೆಸ್ ಮಾಡಿ ಮಾಡ್ತಾರೆ ಅದನ್ನು.
ಡ್ರೈ ಆಗದಿದ್ರೆ ಮತ್ತೆ? ಹಾ. ಹಾ. ಹಾ ಆಗ್ತದೆ.
ಹಾಂ ಆಗ್ತದೆ. ಇಲ್ಲಾಂದ್ರೆ ದೊಡ್ಡದು ಈಗ ರಿಜೆಕ್ಟ್ ಆಯಿತು, ಅದಕ್ಕಿಂತ ಸಣ್ಣ ಸೈಡಲ್ಲಿ ಹೋಯ್ತು ಅದು, ಏನೋ ಸೈಡಲ್ಲಿ ಹೋಯಿತು, ಬೇರೆ ಎಂಟು ಇಂಚ ಹಾಂ ಬೇರೆ ಸಣ್ಣದೇ ಮಾಡಲಿಕ್ಕೆ ಆಗ್ತದೆ.
ಹ್ಮ್. ಹಾ, ಹನ್ನೆರಡು ಇಂಚಿದು ಸೈಡಲ್ಲಿ ಹೋಯ್ತು. ಹ್ಮ್. ಕಟ್ ಮಾಡಿ ಸಣ್ಣದು ಮಾಡ್ಬೋದು. ಹಾ.
ಅದಾದ್ರು ಸೆಕೆಂಡ್ ಬರ್ತದೆ, ಅದು ಆಲೆದ್ದು ಅಮೌಂಟ್ ಆದರೂ ಬರಲಿ ಅಂತ ಅದನ್ನಾದರೂ ಮಾಡುದು.
ಹ್ಮ್. ಹ್ಮ್. ಈಗ ಎಲ್ಲದಕ್ಕೂ ಫಾರ್ಟಿ ಫೈವ್ ಪೈಸೆನೇ ಹೇಳ್ತೀರಾ?
ಹಾಂ ಅಂದರೆ ಇವರು ಒಂದು ವಾರ ಇದರಲ್ಲಿ ದುಡಿದ್ರೆ ಇನ್ನೊಂದು ವಾರ ಇನ್ನೊಂದರಲ್ಲಿ ದುಡಿತಾರೆ.
ಹಾ ಹಾ ಇದ್ರಲ್ಲಿ ಹೋದದ್ದು ಅದ್ರಲ್ಲಿ ತೆಗಿಬೋದು.
ಆ ಆ ಹಾಂ ಇದರಲ್ಲಿ ಓದೋದಂತ ಹೇಳಿದ್ರೆ ಇದರಲ್ಲಿ ದೊಡ್ಡದಿದ್ರೆ ಅವರಿಗೆ ಒಂದು ಸಾವಿರ ಮಾಡ್ಲಿಕ್ಕೆ ಆಗುದಿಲ್ಲ, ಒಂಬೈನೂರು ಒಂದು ಸಾವಿರ ಒಂದು ಸಾವಿರ ಇನ್ನೂರೆಲ್ಲ ಮಾಡ್ತಾರೆ.
ಹಾ ಹಾ ಹಾ
ಅದೇ ಆ ಡೈಯಲ್ಲಿ ಒಂದು ಸಾವಿರದ ಇನ್ನೂ ಐನೂರುವರೆಗೆ ಮಾಡ್ತಾರೆ ದಿನಕ್ಕೆ.
ಹಾ ಓ
ನಲವತ್ತೈದು ಪೈಸೆನೇ ಕೊಡ್ತೀವಿ, ಅದು ಒಂದು ವಾರ ಇದರಲ್ಲಿ ದುಡಿಬೇಕು, ಅವರು ಮತ್ತೆ ರೌಂಡು ಹಾಕ್ತಾ ಇರ್ತಾರೆ.
ಹ್ಮ್. ಹ್ಮ್. ಇದ್ರಲ್ಲಿ ಏನಾದ್ರು ಕಮ್ಮಿ ಆದ್ರೆ ಅದ್ರಲ್ಲಿ ಸಿಗ್ತದೆ ಅವರಿಗೆ.
ಹಾ ಅದರಲ್ಲಿ ಸಿಗ್ತದೆ ಅವರಿಗೆ.
ಹ್ಮ್
ಲೇಬರಿಗೆ ಇಲ್ಲ ಅಂದ್ರೆ ಅವರಿಗೆ ನಾನು ಅದರಲ್ಲಿ ದುಡಿಯುವುದು ಅಂತ ಹೇಳ್ತಾರೆ.
ಹ್ಮ್ ಹೌದು. ಓಕೆ ಓಕೆ ಹೌದು. ಅದೀಗ ದೊಡ್ಡದೊಂದು ಹನ್ನೆರಡು ಪ್ಲೇಟ್ ಇದು ನಿಮಗೆ ವೇಸ್ಟ್ ಆಯ್ತು ಅನ್ಕೊಳ್ಳಿ, ಅದನ್ನು ಸಣ್ಣ ಪ್ಲೇಟ್ ಮಾಡ್ಲಿಕ್ಕೆ ಆಗ್ತದಾ?
ಹಾಗೆ ರೌಂಡ್ ಅಪ್ ಮಾಡಿ ಹ್ಮ್ ಆಗ್ತದೆ ಬೌಲ್ಗಳು.
ಬೌಲ್ಗಳನ್ನೆಲ್ಲ ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್ ಹ್ಮ್
ಸೊ ಲಾಸ್ ಕಮ್ಮಿ.
ಲಾಸ್ ಕಮ್ಮಿ, ಎಲ್ಲ ಯೂಸ್ ಮಾಡ್ಕೊಳ್ಬೇಕು.
ಹಾ, ಯೂಸ್ ಮಾಡ್ಕೊಳ್ಬೇಕು.
ಒಂದು ಆಲೆಯಲ್ಲಿ ಫಸ್ಟಿಗೆ ದೊಡ್ಡದು, ಅದಾಗದಿದ್ದರೆ ಸ್ವಲ್ಪ ಸಣ್ಣದು, ಹಾಗೆಲ್ಲ ಸೆಟ್ ಮಾಡಿದ್ದು.
ಹ್ಮ್ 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 ಅವರು
ಒಂದನ್ನೇ ಹನ್ನೆರಡು ಇಂಚು ಮಾತ್ರ ಲೋಕಲ್ ಮಾತ್ರ ಹೊಡಿತೀವಿ ಅಂತ ಹೇಳಿದರೆ ಆಗಲ್ಲ, ಲಾಸ್ ಆಗ್ತದೆ.
ಆಗುದಿಲ್ಲ, ಕರೆಕ್ಟ್. ಹಾ
ಎಲ್ಲ ಡಿಸೈನ್ ಅದು ಆಲೆ ಉಳಿಬಾರ್ದು, ಎಲ್ಲ ಸೈಡ್ ಕೂಡ ವರ್ಕ್ ಯೂಸ್ ಆಗಬೇಕು.
ಹಾ ಅವರು ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ತಗೊಂಡು ವೇಸ್ಟ್ ಆಗದ ಹಾಗೆ ಸ್ವಲ್ಪ ಇಟ್ಟು ಮಾಡ್ಬೇಕಲ್ಲ.
ಹಾಂ ಹಾಂ ಮಾಡಿದರೆ ಹಾಂ ಹಾಂ ಮಾಡ್ತಾರೆ. ಹ್ಞೂ ಲೋಕಲ್ ತೊಂದ ಸ್ಟಾಕ್ ಒಂದೊಂದು ಸಲ ಉಳಿತದೆ.
ಹ್ಮ್
ಹೀಗೆ ನೋಡಿ ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ಎಲ್ಲ ಉಳಿತದೆ.
ಹಾ
ಆರ್ಡರ್ ಬಂದಾಗ ಎಲ್ಲ ಹೋಗ್ತದೆ.
ಹೋಗ್ತದೆ.
ಹಾಗೆ ಮೊನ್ನೆ ಜಾಸ್ತಿ ಇತ್ತು ಸೀಸನಾ.
ಸೀಸನ್ ವೈಸ್.
ಈಗ ಅದುವೇ ಒಂದು ಲಕ್ಷ ಇದ್ದರೆ ಈಗ ಬಂದು ತಗೊಂಡು ಹೋಗ್ತಾರೆ. ಅವರಿಗೆ ಲೋಡ್ ಭರ್ತಿ ಆಗಬೇಕು.
ಹಾ ಹೋ ಹಾ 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 ಓ ಎಲ್ಲ ಒಮ್ಮೆಗೆ ಖಾಲಿ ಆಗ್ತದೆ.
ಒಂದು ಕಂಟೈನರ್ ಬಂದರೆ ಎಂಬತ್ತು ಸಾವಿರದಿಂದ ಮೇಲೆ ಇರಬೇಕು. ನಾವು ಬೇಗ ಬಂದು ತಗೊಂಡು ಹೋಗ್ತಾರೆ. ಹಾಂ, ಒಮ್ಮೆ ತಗೊಂಡು ಹೋಗ್ತಾರೆ. ಇದು ಬೇರೆ ಎಕ್ಸ್ಪೋರ್ಟ್ ಇತ್ತು.
ಓ, ಇದೆಲ್ಲ ಎಕ್ಸ್ಪೋರ್ಟಾ?
ಇದು ಆರ್ಡರ್ ಬಂದಾಗ, ಇಲ್ಲಾಂದ್ರೆ ಇದು ಮೊನ್ನೆ ಇದಾಯ್ತಲ್ಲ, ಇಲ್ಲಾಂದ್ರೆ ಇದು ಹೋಗ್ತಿತ್ತು.
ಓ
ಈಗ ಸ್ವಲ್ಪ ಸ್ಟಾಕ್ ಆಗ್ತದೆ ಇನ್ನು ಕೂಡ.
ಸರ್, ಮಾರ್ಕೆಟಿಂಗ್ ಯಾವ್ಯಾವ ಕಡೆಗೆ ಮಾಡ್ತೀರಾ?
ಅದೇ ನಾವು ಇದಾದ ಡೀಲರ್ಗೆ ಕೊಡುದು ಎಕ್ಸ್ಪೋರ್ಟ್ ಇದೆಲ್ಲ.
ಹಾ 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 ಎಗ್ರಿಲೀಫಿಗೆ ನೀವು ಕೊಡ್ತೀರಾ?
ಪುತ್ತೂರು ಹೋಗ್ತಾರೆ, ಅಗ್ರಿಲೀಫ್ ಇದ್ದಾರೆ. ಹಾಂ, ನಾವು ಕೊಡುದು.
ಕೊಡ್ತೀರಾ?
ಹ್ಞೂ, ಎಷ್ಟು ಕೊಡ್ತೀವಿ ಎಕ್ಸ್ಪೋರ್ಟ್ ಎಲ್ಲ ಅವರಿಗೆ ಕೊಡ್ತಾ ಇದ್ದದ್ದು.
ಎಕ್ಸ್ಪೋರ್ಟ್? ಹಾ ಹಾ
ಈಗ ಎರಡು ಮೂರು ಇದ್ದಾರೆ, ಹೈಯೆಸ್ಟ್ ಕೊಡೋದು ಅವರಿಗೆ ನಾವು.
ಹಾ ಅವರಿಗೆ ಕೊಡ್ತೀರಿ.
ಹ್ಞೂ, ಅಗ್ರಿಲೀಫ್ಗೆ.
ಹಾ, ಮತ್ತೆ ಲೋಕಲ್ ಮಾರುಕಟ್ಟೆ
ಲೋಕಲ್ ಮಾರುಕಟ್ಟೆಗೆ ರೌಂಡ್ ಎಲ್ಲ ಅವು ಇಲ್ಲ, ಅದು ಅವರು ಡೈರೆಕ್ಟ್ ಬರ್ತಾರೆ ಇಲ್ಲಿಗೆ.
ಹಾ, ನೀವೇ ಕೊಡ್ತೀರಾ ಡೀಲರ್ಸಾ? ಅವರೇ ಬರ್ತಾರೆ.
ಹಾಂ, ಅವ್ರ ಗಾಡಿ ತಗೊಂಡೇ ಬರ್ತಾರೆ.
ಹ್ಮ್
ಅರೆ ಅವರಿಗೆ ಲೋಡ್ ಅಷ್ಟಾಗಬೇಕು.
ಹಾ
ನಾವು ಲೋಡ್ ಬರ್ತಿಲ್ಲ ಅಂತ ಹೇಳಿದ್ರೆ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಹಾಂ ಸ್ವಲ್ಪ ಕಲೆಕ್ಟ್ ಮಾಡಿ ಲೋಡ್ ಕಳಿಸಿಬಿಡ್ತೇವೆ ಹಾಗೆ.
ಹ್ಮ್ ಅವರಿಂದೆಲ್ಲ ಕಳು ಹ್ಮ್ ಹಾ ಹಾ ಬೇರೆ ಜಿಲ್ಲೆ, ರಾಜ್ಯ
ಹಾಂ ಹಾಂ, ನಮ್ಮ ಇಲ್ಲೇ ನನ್ನ ಫ್ರೆಂಡೇ ಒಬ್ಬರು ಇದ್ದಾರೆ, ಸೇಮು ಇಂಥದ್ದು ಯೂನಿಟ್ ಉಂಟು.
ಹಾ ಮಾಡ್ತಾರಾ?
ಹ್ಞೂ, ನಾವು ಅವರು ಸ್ವಲ್ಪ ಹಾಂ ಸರಿ ಇಬ್ಬರು ನಮ್ಮ ಹತ್ರ ಕಮ್ಮಿ ಇದ್ದರೆ ಅವರ ಹತ್ರ ತಗೊಳ್ತಾರೆ ಹಾಗೆ.
ಹಾ ಸೇರಿ ಹಾ ಅಡ್ಜಸ್ಟ್ಮೆಂಟ್. ಹಾ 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 ಮತ್ತೆ ಬೇರೆ ದೇಶಗಳಿಗೆಲ್ಲ ಕಳಿ ಕಳಿಸ್ತಾರೆ ಅಂತ ಹೇಳಿದ್ರಿ, ಎಕ್ಸ್ಪೋರ್ಟ್ ಮಾಡ್ತಾರೆ ಅಂತ.
ಹ್ಞೂ, ಅದೇ ನಾವು ಡೀಲರ್ಗೆ ಕೊಡೋದು ಎಕ್ಸ್ಪೋರ್ಟ್ ಅಗ್ರಿಲಿಫ್ಗೆ ಕೊಡ್ತೇವೆ.
ಹಾ, ನೀವು ಡೀಲರ್ಸಿಗೆ ಕೊಡುದು. ಓಕೆ.
ಮತ್ತು ಪುತ್ತೂರು ಸ್ಕಂದ ಅಂತ ಒಬ್ರು ಇದ್ದಾರೆ, ಅಲ್ಲಿಗೆ ಕೊಡ್ತೇವೆ.
ಹಾ ಹಾ
U S A, Europe, Australia ಮತ್ತು ಸಿಂಗಾಪುರ ಎಲ್ಲ
ಹಾ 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 ಹಾ
ಬೇರೆ ಬೇರೆ ಕಂಟ್ರಿ ಹೋಗೋದು.
ಸರ್, ಈಗ ನೀವು ಎಕ್ಸ್ಪೋರ್ಟ್ ಮಾಡ್ತೇನೆ ಅಂತ ಹೇಳಿದ್ರಿ, ಇದು ಬೇರೆ ದೇಶಗಳಿಗೆ ಹೋಗುವಂಥದ್ದಲ್ಲ.
ಹ್ಞೂ,
ಈಗ ಸ್ವಲ್ಪ ದೇಶ ದೇಶಗಳ ನಡುವೆ ಸ್ವಲ್ಪ ಸರಿ ಇಲ್ಲ, ಹಾಗೇನಾದ್ರೂ ನಿಮ್ಮ ಬಿಸ್ನೆಸ್ ಮೇಲೆ ಪೆಟ್ಟಾಗಿದ್ಯಾ?
ಹೌದು, ಹಾಗೆ ಹಾಗೆ ಆಗಿದೆ.
ಆಗಿದೆ.
ಹಾಂ, ಯು ಎಸ್ ಎದ್ದು ಎಷ್ಟು ಜಾಸ್ತಿ ಹೋಗ್ತಿದ್ದದ್ದು ಯು ಎಸ್ ಎಗೆ.
ಹಾ ಹೋಗ್ತಿತ್ತು. ಹೌದಾ?
ಅಲ್ಲಿಂದ ಈಗ ಒಂದು ಎರಡು ಮೂರು ತಿಂಗಳು ಸ್ಟಾಪ್ ಆಗ್ಬೋದು ಅಂತ ಹೇಳಿದ್ದಾರೆ ಡೀಲರ್ ಕೂಡ.
ಓಕೆ, ಹೌದು, ಆಗಿದೆ ಅಲ್ವಾ?
ಹಾಂ, ಆಗಿದೆ ಆಗಿದೆ ಆಗಿದೆ.
ಸ್ಟೇ ಆಗಿದೆ ಅಲ್ಲ? ಹೌದು. ನಿಮಗೆ ಏನಾದ್ರು ಪೆಟ್ಟು ಬಿದ್ದಿದೆ?
ಡೀಲರ್ದೇ ನಮಗೆ ಅಮೌಂಟ್ ಬಿದ್ದಿದೆ, ಬಂದಿಲ್ಲ, ಅಮೌಂಟ್ ಬಂದಿಲ್ಲ, ಬರುವಂತ ಬಂದಿಲ್ಲ, ಇಲ್ಲ.
ಹ ಓ, ಬರುವಂತದ್ದು ಬರ್ಲಿಲ್ಲ ಇನ್ನು ಕೂಡ. ಈಗ ನೀವು ಕೊಡುವಾಗ ಹೇಗೆ ಸರ್, ಮೊದಲೇ ನೀವು ಫಂಡಿಂಗ್ ಎಲ್ಲ
ಹಾಂ, ಫಸ್ಟಿಗೆ ಫಿಫ್ಟಿ ಪರ್ಸೆಂಟ್ ಹಾಕ್ತಾರೆ ಅವರು, ಕೊಟ್ಟ ಹಾಕ್ತಾರೆ ಫಸ್ಟಿಗೆಲ್ಲ ಲೋಡ್ ಹೋದ ಕೂಡಲೇ.
ಅವ್ರು ಹಾಕ್ತಾರಾ? ಹಾ ಹೋದ ತಕ್ಷಣ.
ಹಾಂ, ಆನಂತರ ಅದನ್ನು ಅವರು ಮತ್ತೆ ಚೆಕ್ ಮಾಡಲಿಕ್ಕೆ ಉಂಟು ಎಲ್ಲ ಚೆಕ್ ಮಾಡಿ ಎಲ್ಲ ಆಗಿ ಅವರದ್ದು ಪೇಮೆಂಟ್ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಸಿಗ್ತದೆ.
ಹಾ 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 ಸಿಗ್ತದೆ.
ಎಲ್ಲ ಪೇಮೆಂಟ್ ಎಲ್ಲ ಕ್ಲಿಯರ್, ಪೈಸೆ ಲೆಕ್ಕ ಎಲ್ಲ ಕ್ಲಿಯರ್ ಮಾಡ್ತಾರೆ.
ಪೇಮೆಂಟ್ ಅಲ್ಲಿ ಏನು ಸಮಸ್ಯೆ ಇಲ್ಲ. ಹಾ ಓಕೆ. ಹಾ ಹಾ
ನಾವು ಕೊರೋನಾ ಟೈಮಲ್ಲಿ ಮೂರು ವರ್ಷ ಇಟ್ಟಿದ್ವಿ, ಏನಾಗಲ್ಲ. ಇದು ಅಂತೂ ಏನಾಗಲ್ಲ.
ಹೌದಾ?
ಆನಂತರ ಹೈಡ್ರೋಲಿಕ್ ಹಾಕಿದ್ದು, ಅವಾಗ ಮ್ಯಾನುವಲ್ ಮಾಡ್ತಿದ್ದದ್ದು.
ಹಾ.
ಇವಾಗ ಹೈಡ್ರೋಲಿಕ್, ಹೈಡ್ರೋಲಿಕ್ ಅಲ್ಲಿ ಏನೂ ಆಗೋದಿಲ್ಲ.
ಹಾ. ಮ್ಯಾನ್ಯುವಲ್ಗೆ ಮತ್ತೆ ಇದಕ್ಕೆ ಏನು ವ್ಯತ್ಯಾಸ ಅಷ್ಟು?
ಅದು ಅಂದ್ರೆ ಗ್ಯಾಸ್ ಅಲ್ಲಿ ಭಾರಿ ಹೀಟ್ ಆಗಲ್ಲ, ಲೋಡ್ ಕೈಯಲ್ಲಿ ತಿರುಗಿಸಿ ಮಾಡುದು.
ಹಾ. ಹಾ. ಹಾ.
ಇದು ಅಂದ್ರೆ ಹೈಡ್ರೋಲಿಕ್ ಎಲ್ಲ ಹೀಟ್ ಆಗ್ತದೆ, ಲೋಡ್ ಬೀಳ್ತದೆ, ಅಚ್ಚಿ ಚಂದ ಬೀಳ್ತದೆ.
ಹಾ, ಒಳ್ಳೆ ಹೀಟ್ ಆಗ್ತದೆ. ಹಾ ಹಾ, ಹೌದು, ಕ್ಲೀನ್ ಆಗಿ ಬೀಳ್ತದೆ.
ಹಾ ಹಾ ಹಾ. ಇಲ್ಲಾಂದ್ರೆ ಊಟ ಮಾಡುವಾಗ ಬೆಂಡ್ ಆಗ್ತದೆ.
ಓ ಕರೆಕ್ಟ್. ಇದು ಫುಲ್ ಸ್ಟಿಫ್ ಆಗಿರ್ತದಲ್ಲ ಪ್ಲೇಟ್ಸ್ ನೋಡಿದೆ ಗರಿ ಗರಿ ಗರಿ.
ಈ ಥರದ್ದು. ಹಾ ಹಾ, ಗಟ್ಟಿ ಇರ್ತದೆ, ಹೌದು. ನೋಡಿ, ಅದು ರಿಜೆಕ್ಟ್.
ಹಾ.
ಅದನ್ನು ಇಲ್ಲಿ ಲೋಕಲಲ್ಲಿ ತೋರಿಸಿ ಹೇಳ್ತಾರೆ, ಅದು ರಿಜೆಕ್ಟ್ ಅಂತ ಹೇಳ್ತಾರೆ.
ಹಾ.
ಅಂದ್ರೆ ಚಂದ ಇರ್ತದೆ ಅವರಿಗೆ, ಸ್ವಲ್ಪ ಗುಳ್ಳೆ ಇದ್ರು ರಿಜೆಕ್ಟ್ ಎಕ್ಸ್ಪೋರ್ಟಿಗೆ.
ಹ್ಮ್ ಹೌದು. ಹೌದೌದು, ನೀವು ಅಷ್ಟು ಎಕ್ಸ್ಪೋರ್ಟ್ ಮಾಡುವ ಕಾರಣ, ಒಳ್ಳೆ ಕ್ವಾಲಿಟಿಯನ್ನು ನೀವು ಎಕ್ಸ್ಪೋರ್ಟ್ ಮಾಡುವ ಕಾರಣ ಹಾಗೆ ಅನಿಸ್ತದೆ.
ಹಾ ಹಾ, ಕ್ವಾಲಿಟಿ, ಹಾ ಹೌದು ಹೌದು, ಅವರಿಗೆ ಅದುವೇ ಬೇಕು.
ಹ್ಮ್.
ಲೋಕಲ್ಗೆ ಆದ್ರೆ ಮಿಕ್ಸ್ ಹೋಗ್ತದೆ, ರೇಟ್ ಕಡಿಮೆ.
ಹ್ಮ್. ಈಗ ಹೇಗೆ ಸರ್ ಈಗ ಆ, ಹೇಗೆ ಕೊಡ್ತೀರಿ ನೀವು ಒಂದು ಪ್ಲೇಟ್ಸಿಗೆ?
ಪ್ಲೇಟಿಗೆ ನಾವು ಲೋಕಲಿಗೆ ಹತ್ತು ಇಂಚು ರೌಂಡ್ಗೆ ಮೂರುವರೆ, ಹನ್ನೊಂದು ಇಂಚು ರೌಂಡು ನಾಲ್ಕು, ಹನ್ನೆರಡು ಇಂಚಿಗೆ ನಾಲ್ಕೂವರೆ.
ಹಾ. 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 ಹಾ.
ಹಾಂ ಹಾಂ, ಲೋಕಲ್ಗೆ.
ನಾಲ್ಕೂವರೆ. ಹ್ಮ್. ಹಾ.
ಅದರಲ್ಲಿ ರಿಜೆಕ್ಟ್ ಏನಿಲ್ಲ, ನಾವು ಕೊಟ್ಟದ್ದು ಅಮೌಂಟ್ ಆವಾಗಲೇ ಬರ್ತದೆ, ಏನು ರಿಜೆಕ್ಟ್ ಆಗಲ್ಲ.
ಏನಿಲ್ಲ. ಹಾ, ಆಗ್ಲಿ ಸರ್. ಹ್ಮ್.
ಇದರಲ್ಲಿ ಅಲ್ಲಿ ಹತ್ತು ಇಂಚು ಸ್ಕ್ವೇರಿಗೆ ಆರು ರೂಪಾಯಿ ಎಲ್ಲ ಉಂಟು.
ಹಾ.
ಅದು ಸೈಜ್ ಲೆಕ್ಕದಲ್ಲಿ ಡೀಪ್ ಎಲ್ಲ ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೂ ಬೇರೆ.
ಹ್ಮ್ ಹ್ಮ್. ಓಕೆ.
ಅದರಲ್ಲಿ ಸೆಕೆಂಡ್ ಬಂದರೆ ಆರು ರೂಪಾಯಿದ್ದು ಮೂರು ರೂಪಾಯಿ, ಸರಿ ಅರ್ಧ ಕಟ್ ಮಾಡ್ತಾರೆ ಹಾಗೆ.
ಹಾ. ಹ್ಮ್. ಓ. ಈಗ ಲೋಕಲ್ ಅವರಿಗೆ ಗೊತ್ತಾಗ್ತದೆ ಅದು ಸೆಕೆಂಡ್ ಫಸ್ಟ್ ಅಂತ.
ಅವರೇ ನಮ್ದೀಗ ನೂರು ಸೆಲೆಕ್ಟ್ ಮಾಡಿದರೆ ನಾಲ್ಕೈದು ಅಷ್ಟೇ ಬರುದು ಸೆಕೆಂಡ್ ಅವರಿಗೆ.
ಹಾ. ಹಾ. ಹಾ.
ನೂರಲ್ಲಿ ನಾಲ್ಕೈದು ಮಾತ್ರ ಸೆಕೆಂಡ್ ಬರುದು ಈಗ.
ಹಾ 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 ಹಾ.
ಮೊದಲೆಲ್ಲ ನಮಗೆ ಗೊತ್ತಿರಲಿಲ್ಲ ಅದು ಹೇಗೆ ಸೆಕೆಂಡ್ ಯಾವುದು ಫಸ್ಟ್ ಯಾವುದು ಅಂತ.
ಹಾ ಹಾ ಹಾ.
ಇವಾಗೆಲ್ಲ ಅನುಭವ ಆಗಿ ಅಷ್ಟೇ ಬರುದು.
ಹಾ. ಹಾ.
ಅವರೊಬ್ಬರೇ ಸೆಲೆಕ್ಷನ್ ಕೂಡ ಮಾಡುದು, ಹಾಂ, ಎಲ್ಲರಿಗೆ ಕೊಡುದಿಲ್ಲ ಸೆಲೆಕ್ಷನ್, ಅವ್ರು ಬೇರೆ ಕೆಲಸ ಮಾಡೋದಿಲ್ಲ.
ಹೌದಾ, ಒಬ್ರೇ? ಓಕೆ. ಹಾ ಹಾ. ಈಗ ಅವರು ಸೆಲೆಕ್ಟ್ ಮಾಡ್ತಾರಲ್ಲ, ಅದಾದ ನಂತರ ನೀವು ಪುನಃ ಒಮ್ಮೆ ನೋಡ್ತೀರಾ?
ಇಲ್ಲ ಇಲ್ಲ, ನಾವು ನೋಡಿ ನೋಡಿದ್ವಿ ಇಲ್ಲ.
ಇಲ್ಲ, ಅದೇ ಫೈನಲ್.
ಹಾಂ, ಫೈನಲ್ ನಮ್ಮದು ಫೈನಲ್ ಅವರೇ.
ಓಕೆ. ಕೆಲವೊಂದ್ ಸಾರಿ ರಿಜೆಕ್ಟ್ ಆಗ್ತದೆ.
ಹಾಂ ಹಾಂ, ಏನಾದರೂ ಅಲ್ಲಿಂದ ರಿಜೆಕ್ಟ್ ಏನಾದರೂ ಬಂದರೆ
ಹ್ಮ್. ಸಣ್ಣದು ಒಂದೆರಡು ನಾಲ್ಕು ಹಾಗೆ.
ಒಂದ್ಸಲ ಹಾಂ ಹಾಂ ಹಾಗೆ ಹ್ಞೂ ಒಂದೆರಡು ಬಂದರೆ ಏನು ಮಾಡಲ್ಲ ಅವರು ಕೂಡ, ಅದನ್ನು ಫಸ್ಟ್ ಅಂತ ಹಾಕಿ ಕೊಡ್ತಾರೆ.
ಹ್ಮ್ ಹ್ಮ್. ಹಾ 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 ಹಾ.
ಜಾಸ್ತಿ ಒಂದು ನೂರಲ್ಲಿ ಇಪ್ಪತ್ತು ಬಂದರೆ ನಾವು ಹಾಂ ಸಮಸ್ಯೆ ಆಗ್ತದೆ, ಎಲ್ಲ ನೋಡ್ಲಿಕ್ಕೆ ಹೇಳ್ತಾರೆ.
ಸಮಸ್ಯೆ. ಯಾಕಂದ್ರೆ ನಾಳೆ ನಿಮ್ಮ ಮಾರ್ಕೆಟಿಂಗಿಗೆ ತೊಂದರೆ ಆಗ್ಬಾರ್ದು ಅಲ್ವಾ?
ಹೌದು ಹೌದು ಹೌದು.
ಯಾವಾಗ್ಲೂ ಇವ್ರದ್ದು ಯಾವಾಗ್ಲೂ ಹಾಳಾದ ಐಟಮ್ಮೇ ಬರ್ತದೆ.
ಹಾಂ ಹಾಂ ಹಾಂ, ಮತ್ತೆ ಬೇಡ ಅಂತ ಹೇಳಿದರೆ ಕಷ್ಟ ಆಗ್ತದೆ.
ಹೌದು.
ಅಲ್ಲಿಗಲಲ್ಲಿ ಮೈನ್ ಅದು ಒಂದು ಆಲೆ ಕಲೆಕ್ಷನ್, ಅದೇ ಮೈನ್. ಅದರಲ್ಲಿ ಸಣ್ಣದು ಇರ್ತದೆ, ಅದರಲ್ಲಿ ಒಂದು ಪ್ಲೇಟ್ ಕೂಡ ಆಗಲ್ಲ ಕೆಲವೊಂದು ಸಲ.
ಹ್ಮ್.
ಕೆಲವೊಂದು ಸಲ ನಾವು ಬಿಚ್ಚಿ ನೋಡ್ತೇವೆ ಇವಾಗೆಲ್ಲ, ಅದು ಅದರಲ್ಲೇ ಜಾಸ್ತಿ ದುಡ್ಡು ಹೋಗುದು ನಮಗೆ.
ಹ್ಮ್. ತಂದದ್ದು ಎಲ್ಲವೂ ಸಿಗ್ತದೆ ಅಂತ ಇಲ್ಲ ಅಲ್ವಾ?
ಹ್ಮ್ ಸಿಕ್ಕುದು ಇಲ್ಲ ಇಲ್ಲ ಇಲ್ಲ, ಕೆಲವರದ್ದು ಇರ್ತದೆ ಇಪ್ಪತ್ತೈದು ಕಟ್ಟರಲ್ಲಿ ಇಪ್ಪತ್ತೈದು ಕೂಡ ಚಂದದ ಇರ್ತದೆ, ಕೆಲವೊಬ್ರದ್ದು ಹಾಗೆ ಇರುವುದಿಲ್ಲ, ಎಲ್ಲ ನೀರ್ಕಜೆಲ್ಲ ಪತ್ತಿ ಹಿಡಿತಿರ್ತದೆ.
ಹಾ. ಹಾ. ಹಾ, ಒಳ್ಳೇದಿರ್ತದೆ. ಹಾ. ಹಾ.
ನೀರ್ಕಜ್ಜಿ ಆದದೆಲ್ಲ ರಿಜೆಕ್ಟಾ?
ಹಾಂ, ರಿಜೆಕ್ಟ್. ನಾವು ಲೋಕಲ್ಗೆ ಆದರೆ ಸ್ವಲ್ಪ ಇದ್ದರೆ ಮಾಡ್ತೇವೆ, ಎಕ್ಸ್ಪೋರ್ಟ್ಗೆ ಅಂತೂ ಆಗುವುದಿಲ್ಲ, ರಿಜೆಕ್ಟೇ.
ಹಾ. ಅದನ್ನ ನಾವು ತೊಳೆದ್ರೆ ಎಲ್ಲ ಹೋಗುದು?
ಹ್ಞೂ, ನಿರ್ಕಾಜೆ ಹೋಗಲ್ಲ, ಬೂಸ್ಟ್ ಬಂದರೆ ಹೋಗ್ತದೆ.
ಹೋಗುದಿಲ್ಲ. ಹಾ.
ನಾವೆಲ್ಲ ವಾಶ್ ಮಾಡಿಯೇ ಪ್ಲೇಟ್ ಮಾಡೋದು.
ಹ್ಮ್ ಹ್ಮ್ ಹೌದು, ಹಾಗೆ ಹೌದು.
ಕೆಲವೊಂದು ಕಡೆ ಎಲ್ಲ ಹಾಗೇನು ಮಾಡಲ್ಲ, ಡೈರೆಕ್ಟ್ ಮಾಡಿ ಇರ್ತಾರೆ.
ಹೌದು.
ನಾವು ಒಂದು ಪ್ಲೇಟು ಕೂಡ ವಾಶ್ ಮಾಡದೆ ಮಾಡೋದಿಲ್ಲ, ವಾಶ್ ಮಾಡಿಯೇ ಮಾಡೋದು.
ಮಾಡುದಿಲ್ಲ. ಹ್ಮ್
ಕರೆಂಟ್ ಸಮಸ್ಯೆ ಇತ್ತು, ಈ ವರ್ಷ ತೊಂದರೆ ಇಲ್ಲ.
ಹ್ಮ್ ಹ್ಮ್
ಬೆಳ್ತಂಗಡಿ ಈ ಕಡೆಯಿಂದ ಒಳ್ಳೆಯದು ಬರ್ತದೆ.
ಹ್ಮ್ ಓಕೆ.
ಹಾಂ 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 ಇಪ್ಪತ್ನಾಲ್ಕು ಗಂಟೆ ತ್ರೀ ಪಿ ಎಸ್ ಉಂಟು.
ನಿಮಗೆ ಇಲ್ಲಿಗ ಇಷ್ಟು ಒಳಗೆ ಹಳ್ಳಿ ಆದ್ರೂ ಕೂಡ
ಹ್ಞೂ, ಇವಾಗ ತೊಂದರೆ ಇಲ್ಲ.
ಹೌದಾ, ಸಮಸ್ಯೆ ಇಲ್ಲ, ಕರೆಂಟ್ ಇದೆ ಸಮಸ್ಯೆ ಇಲ್ಲ.
ಮತ್ತು ಯೂನಿಟಿಗೆ ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಈ ತಿಂಗಳಿಂದ.
ಹೌದಾ?
ಹಾಂ, ಇಪ್ಪತ್ತ ಒಂಬತ್ತು ಸಾವಿರ ಎಲ್ಲ ಬರ್ತಿತ್ತು ತಿಂಗಳಿಗೆ, ಇವಾಗ ಒಂದು ಐದು ಸಾವಿರ ಕಡಿಮೆ ಆಗಿದ್ದಾಗೆ ಇತ್ತು.
ಓ ಓಕೆ. ಹ್ಮ್
ಇಪ್ಪತ್ತ ನಾಲ್ಕು ಇಪ್ಪತ್ತ್ಮೂರೆಲ್ಲ ಬರ್ತದೆ ಈಗ.
ಹಾ ಹಾ ಹಾ
ಅದು ಯೂನಿಟಿಗೆ ಸ್ವಲ್ಪ ಕಮರ್ಷಿಯಲಿಗೆ ಒಂದು ರೂಪಾಯಿ ಅರವತ್ತು ಪೈಸೆಯನ್ನು ಕಡಿಮೆ ಮಾಡಿದ್ದಾರೆ ಒಂದು ಯೂನಿಟಿಗೆ.
ಹಾ
ಇಲ್ಲಾಂದರೆ ಅದೇ ಒಂದು ಮೂವತ್ತು ಸಾವಿರ ಕರೆಂಟ್ ಬಿಲ್ ಬರ್ತಿತ್ತು ತಿಂಗಳಿಗೆ.
ಕರೆಂಟ್ ಬಿಲ್. ಹೇಗೆ ಸರ್ ನಿಮ್ಮದು ವರ್ಷದ್ದು ಪ್ರಾಫಿಟ್?
ನಮ್ಮ ಲೆಕ್ಕದಲ್ಲಿ ತಿಂಗಳಿಗೆ ಒಂದು ಲಕ್ಷ ಪ್ರಾಫಿಟ್ ಆಗ್ಬೇಕು.
ಹಾಂ
ನಮ್ದು ಸ್ವಲ್ಪ ಲೋನ್ ಉಂಟಲ್ವ, ಐವತ್ತು ಸಾವಿರ ಲೋನಿಗೆ ಹೋಗ್ತದೆ.
ಹಾಂ ಹಾಂ ಹೋಗ್ತದೆ.
ಹಾಂ,
ಓಕೆ.
ಎಂಬತ್ತರಿಂದ ಒಂದು ಲಕ್ಷ ಇನ್ಕಮು ನೆಟ್.
ಹಾಂ ಇನ್ಕಮ್ ಇದೆ. ಹಾಂ ನೆಟ್ಟಾ? ಹಾಂ
ನಾ ಲಾಸ್ಟ್ ಟೈಮು ಅದು ನಮ್ಮದು ಸಂಬಳ ಎಲ್ಲ ನಡೀತದೆ, ಸ್ವಲ್ಪ ಕಡಿಮೆ ಬರ್ತದೆ.
ಕಮ್ಮಿ ಆಗ್ತದೆ.
ಲಾಸ್ಟ್ ಟೈಮು ಒಂದೆರಡು ತಿಂಗಳು ಹಾಲು ಇರಲಿಲ್ಲ, ಸ್ಟಾಕ್ ಖಾಲಿ ಆಗಿತ್ತು.
ಹಾಂ
ಸಲನೂ ಸ್ವಲ್ಪ ಸ್ಟಾಕ್ ಕಮ್ಮಿ ಉಂಟು.
ಇಟ್ಟಿದ್ದೀರಿ. ಹಾಂ
ಲಾಸ್ಟ್ ಒಂದು ತಿಂಗಳು ರಜೆ ಮಾಡ್ಬೋದು <laughs> ಹಾಗೆ. ಮಳೆಗಾಲದಲ್ಲಿ ವರ್ಕ್ ಆಗ್ತದೆ. ಹಾಂ
ಈಗ ನೀವು ಸ್ಟಾಕ್ ಮಾಡಿಟ್ಟದನ್ನು ನೀವು ಮಳೆಗಾಲದಲ್ಲಿ ಯೂಸ್ ಮಾಡ್ತೀರಾ?
ಹಾಂ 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 ಈಗ ಹಾಲೆ ಅಲ್ಲಿ ಒಂದು ಎರಡೂವರೆ ಲಕ್ಷ ಉಂಟು ಇನ್ನೊಂದು ಗೋಡನಲ್ಲಿ.
ಓ ಓ ಹಾಂ ಹಾಂ
ದಿನಕ್ಕೆ ಒಂದು ಎರಡು ಸಾವಿರ ಪ್ಲೇಟ್ ಇದು ಹಾಲೆ ಬೇಕು, ದಿನಕ್ಕೆ ಎರಡು ಸಾವಿರ ಹಾಲೆ ಬೇಕು, ಒಂದು ಐದು ಸಾವಿರ ಪ್ಲೇಟ್ ಆಗ್ತದೆ ಡೈಲಿ.
ಹಾಂ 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 ನೀವು ಅಂದ್ ಹ್ಮ್ ಅಂದಾಜಿಗೆ ಇಷ್ಟು ಮ ಒಂದು ಐದು ತಿಂಗಳಿಗೆ ಇಷ್ಟು ಬೇಕು ಅಂತೇಳಿ ಅಂದಾಜು.
ಹಾಂ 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 ಇಷ್ಟು ಬೇಕು ಅಂತ. ಇನ್ನು ಡಿಸೆಂಬರ್ ಲಾಸ್ಟಿಗೆ ಸಿಗ್ತದೆ ಮತ್ತೆ ನೆಕ್ಸ್ಟ್ ಇದ್ದು.
ಹಾ ಅಷ್ಟರೊಳಗೆ ಇದು ಸಾಕಾ ಎರಡು ಲಕ್ಷ?
ಹಾಂ ಹಾಂ ಎರಡೂವರೆ ಲಕ್ಷ ಇಲ್ಲ, ಸಾಕಾಗಲ್ಲ, ಸ್ವಲ್ಪ ಒಂದು ತಿಂಗಳು ರಜೆ ಕೊಡಬೇಕಷ್ಟೆ.
ಸಾಕಾಗುದಿಲ್ಲ. ಹೌದು.
ನಾವು ಅದಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ದೀವಿ, ವಾರದಲ್ಲಿ ಐದು ದಿವಸ ಕೆಲಸ ಕೊಡೋದು ಇವಾಗಲಿಂದಲೇ.
ಹ್ಮ್ ಹಾ ಹಾ ಹೌದು, ಇಲ್ಲ ಅಂತ ಆಗುದಕ್ಕಿಂತ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು.
ಹಾಂ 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 ಹಾಗೆ ಮಾಡೋದು ಅಂತ ಪ್ಲ್ಯಾನ್ ಉಂಟು.
ಹ್ಮ್
ಅದು ಮೊನ್ನೆ ಒಂದು ಸಲ ಸ್ವಲ್ಪ ಅಮೌಂಟ್ ಇದು ಸಮಸ್ಯೆಯಾಗಿ ಅದೇ ಈ ಥರ ಎಲ್ಲ ಆಗಿ ಕಲೆಕ್ಷನಿಗೆ ನಮಗೆ ದುಡ್ಡು ಕೊಟ್ಟು ತರಬೇಕಲ್ವ.
ಹ್ಮ್ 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 ತರ್ಬೇಕಾಗ್ತದೆ. ನೀವು ಐಟಮ್ ತಗೊಳ್ತೀರಿ, ಅಲ್ಲೇ ದುಡ್ಡು ಕೊಡ್ತೀರಾ ಅಥವಾ ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ?
ಹಾಂ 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 ಇಲ್ಲ ಇಲ್ಲ, ನಾವು ತಂದದ್ದು ಈ ಸಲ ಎಲ್ಲ ಆವಾಗಲೇ ಕ್ಯಾಶ್.
ಹಾ ಆಗ್ಲೇ ಆಗ್ಲೇ ಮಾಡ್ತೀರಿ ಪೇಮೆಂಟ್.
ಹಾಂ, ಅದೆಲ್ಲ ಕ್ಯಾಶ್ ಪೇಮೆಂಟ್ ಮಾಡುವಾಗ ಎಲ್ಲ ಒಂದು ಸಲ ದುಡ್ಡು ಹಾಕಿರ್ತೇವೆ.
ಹಾ
ಎರಡೂವರೆ ಲಕ್ಷ ಜಾಸ್ತಿ ಉಂಟು ಅಲ್ಲಿ, ಇನ್ನೂ ಸ್ವಲ್ಪ ತರಲಿಕ್ಕೆ ಉಂಟು, ಸ್ಟಾಕ್ ಮಾಡಿ ಇಟ್ಟಿದ್ದಾರೆ ಅಲ್ಲಲ್ಲಿ.
ಹಾ ಹೌದಾ? ಹಾ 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 ಸರಿ.
ಒಂದು ಇಪ್ಪತ್ತು ಸಾವಿರ ಉಂಟು ಇನ್ನೂ ತರಲಿಕ್ಕೆ.
ಹ್ಮ್ ಹ್ಮ್ ಹ್ಮ್. ಮಳೆ ಬಿದ್ದ ಮೇಲೆ ನೀವು ಹಾಳೆ ಕಮ್ಮಿ ಆಗ್ತದಲ್ಲ, ಮತ್ತೆ ಅದು ಯೂಸ್ ಮಾಡುವಾಗಿಲ್ಲ.
ಇಲ್ಲ, ಆಗು ಆಗುದಿಲ್ಲ, ಕಡಿಮೆ ಆಗ್ತದೆ. ಈ ಸಲ ಮಳೆ ಬೇಗ ಅಲ್ವಾ, ಒಂದು ತಿಂಗಳು ಬೇಗ.
ಹೌದು ಹೌದು
ಇಲ್ಲಾಂದರೆ ಈ ಒಂದು ತಿಂಗಳಲ್ಲಿ ನಮಗೆ ಒಂದು ಒಂದು ಲಕ್ಷ ಎಲ್ಲ ಸ್ಟಾಕ್ ಆಗ್ತಿತ್ತು ಎಕ್ಸ್ಟ್ರಾ.
ಸಿಕ್ತಿತ್ತಲ್ಲ.
ಹಾಂ, ಅದು ಇಲ್ಲ ಈ ಸಲ.
ಹ್ಮ್ ಈಗ ಮಳೆ ಬಿದ್ದಾಗ ಬಿಲ್ ಸಿಗ್ತದಲ್ಲ ಹಾಳೆಗಳು?
ಅದ ಅದು ಒಣಗಿಸಿ ಕೊಡೋದು ಅವರೆಲ್ಲ, ನಾಲ್ಕು ದಿವಸ ಒಣಗಿಸ್ತಾರೆ, ಮೂರು ನಾಲ್ಕು ದಿವಸ.
ಹಾ ಓ, ಅವರಿಗೆ ಬಿಸಿಲಿಲ್ಲ ಸಮಸ್ಯೆ.
ಬಿಸಿಲಿಲ್ಲ, ಮಾಡೋದಿಲ್ಲ.
ಹಾ
ಒಂದು ಬೆಳಿಗ್ಗೆ ಮಾಡಿದರೆ ಸಂಜೆ ತೆಗಿಬೇಕು,
ಈಗ ಹ- ಹಸಿಯನ್ನು ಬಳಸ್ಕೊಳ್ಳಿಕ್ಕೆ ಆಗುದಿಲ್ವಾ?
ಆಗೋದಿಲ್ಲ. ಅದು ಕಟ್ಟಿಂಗ್ ಆಗ್ತದೆ, ಡಿಸೈನ್ ಬರಲ್ಲ.
ಯಾಕೆ? ಹಾ. ಹೌದಾ?
ಹಾಂ,
ಅಂದ್ರೆ ಒಣಗಿಸಿಯೇ ಆಗ್ಬೇಕು.
ಒಣಗಿಸಿ ಆಗಬೇಕು, ಒಣಗಿಸಿ ಮತ್ತು ಹಾಂ ಹಾಂ ಇದು ಕ್ಲೀನ್ ಹಾಂ ವಾಶ್ ಮಾಡುವಾಗ ಒಂದು ಸ್ಮೂತ್ ಆಗ್ತದೆ.
ನೀವು ಅದನ್ನ ಇಲ್ಲಿ ಪುನಃ ಅದನ್ನು ಒದ್ದೆ ಮಾಡಿ ಮಾಡ್ತೀರಲ್ಲ? ಹ್ಮ್. ಹಾ.
ಈಗ ಅದು ನಾಳೆ ಒಂದು ಸಾಧಾರಣ ಹತ್ತು ಗಂಟೆವರೆಗೆ ಸಾಕಾಗ್ತದೆ.
ಹಾ.
ಆವಾಗಲೇ ಮಾಡಿದರೂ ಆಗುದಿಲ್ಲ, ಗುಳ್ಳೆ ಬರ್ತದೆ.
ಆಗುದಿಲ್ಲ. ಎಷ್ಟೊತ್ತು ನಿಲ್ಬೇಕು?
ಒಂದು ಎರಡು ಗಂಟೆ ಮೂರು ಗಂಟೆ ಬಿಟ್ಟೇ ಮಾಡಬೇಕು, ನೀರು ಇಳಿದು ಹೋಗಬೇಕು, ಸ್ಮೂತ್ ಬರ್ತದೆ ಅಷ್ಟೇ.
ಹಾ, ನೀರು ಇಳಿದುಕೊಳ್ಬೇಕು. ಹಾ. ಹಾ ಹಾ ಹಾ.
ನಾಳೆ ಹತ್ತು ಗಂಟೆವರೆಗೆ ಸಾಕಾಗ್ತದೆ.
ಹಾ.
ಆವಾಗ ಬೆಳಿಗ್ಗೆಯಿಂದ ತೊಳಿತಿರ್ತದಲ್ಲ ನಾಳೆ ಹಾಂ ಅಡ್ಜಸ್ಟ್ ಆಗ್ತದೆ.
ಹಾ, ಅದು ಅಲ್ಲಿಗೆ ಅಡ್ಜಸ್ಟ್ ಆಗ್ತದೆ. ಸರಿ, ಇನ್ನೊಂದು ಈಗ ಹಾಳೆ ತಟ್ಟೆ ಅಂತ ಹೇಳುವಂಥದ್ದು ನಮ್ಮ ದಕ್ಷಿಣ ಕನ್ನಡ ಆಗ್ಲಿ ಕರಾವಳಿ ಉಡುಪಿಯಲ್ಲಿ ಏನು ಕಮ್ಮಿ ಇಲ್ಲ, ಎಲ್ಲರೂ ಹಾಳೆ ತಟ್ಟೆಯನ್ನೇ ಮಾಡ್ತಾರೆ.
ಹಾಂ, ಎಲ್ಲ ಕಡೆ ಉಂಟು. ಹೌದು,
ಯಾವ ಒಂದು ಧೈರ್ಯದಲ್ಲಿ ಅಂದ್ರೆ ಆಗ್ಬೋದಾ?
ನಾವು ಅದೇ ಫಸ್ಟಿಗೆ ಒಂದರಿಂದ ಸ್ಟಾರ್ಟ್ ಮಾಡಿದಲ್ವಾ, ಒಂದು ಎರಡು ಮಿಷನಲ್ಲೇ ಇದ್ವಿ.
ಹಾ. ಹಾ.
ಅದರಲ್ಲಿ ಸ್ವಲ್ಪ ಅನುಭವ ಆಗಿ ಆಗಿ ಹೀಗೆ ಮಾಡಿದರೆ ಆಗ್ಬೋದು ಅಂತ ದೊಡ್ಡ ಇದಕ್ಕೆ ಬಂದದ್ದು.
ಓಕೆ. ಹಾ.
ಕಷ್ಟ ಉಂಟು, ಹ್ಞೂ ಲಾಭ ಅಂತ ಇಲ್ಲ,
ಕಷ್ಟ ಉಂಟು. ಹ್ಮ್.
ದುಡಿದ್ರೆ ಅಲ್ಲಿಂದ ಅಲ್ಲಿ ಲೋನ್ ಒಂದು ಕ್ಲಿಯರ್ ಆದರೆ ಮತ್ತೆ ತೊಂದರೆ ಇಲ್ಲ.
ಹೌದು. ಹೌದು, ಮತ್ತೆ ಲಾಭನೇ.
ಹಾಂ, ಅಂದರೆ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ನನ್ನ ಮಿಸ್ಸಸ್, ಅವಳಿಗೆ ಕೆಲಸ ಬೇಕು ಅಂತ ಎರಡು ಮಿಷನ್ ತಕೊಂಡು ಮಾಡಿದ್ದು, ಕೆಲಸ ಏನಿಲ್ಲ ಅಂತ.
ಹಾ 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 ಹಾ. ಹಾ.
ಮತ್ತೆ ಅವಳು ಬೇಡ ಜಾಸ್ತಿ ಮಾಡುವ ಅಂತ, ಮತ್ತೆ ಮಹಿಳೆಯರಿಗೆ ಆಗ್ತದಂತ ಗೊತ್ತಾಯಿತು,
ಹಾ, ಇದು ಮಾಡ್ಬೋದು ಮಹಿಳೆಯರಲ್ವಾ?
ಮಾಡ್ಬೋದು. ಹಾಂ, ಏನು ಇದಿಲ್ಲ, ಮಳೆಗೆ ಒದ್ದೆ ಆಗಬೇಕು ಅಂತದ್ದೇನಿಲ್ಲ.
ಹಾ. ಏನಿಲ್ಲ.
ಕರೆಂಟ್ ಇದ್ದು ಸ್ವಲ್ಪ ಸಮ ಇದು ಸಹ ಹೊಡಿತದೆ, ಏನಾಗಲ್ಲ, ಎಲ್ಲ ಆಟೋಮೆಟಿಕ್ ಮಾಡಿದ್ದೀವಿ ಎಲ್ಲ.
ಹಾ. ಹ್ಮ್. ಹಾ. ಹಾ, ಸ್ವಲ್ಪ ಹೆದ್ರಿಕೆ ಇರ್ತದೆ ಅಂತ.
ಹಾಂ ಹಾಂ ಹೆದರಿಕೆ ಇರ್ತದೆ, ಆದರೆ ಇಷ್ಟವರೆಗೆ ಏನು ಪ್ರಾಬ್ಲಮ್ ಇಲ್ಲ.
ಹಾ. ಹಾ ಹಾ.
ಮಹಿಳೆಯರಿಗೆ ಕೂಡ ಒಂದು ಊರಲ್ಲಿ ಹೊರಗಡೆ ಹೋಗ್ಬೇಕಂತೇನಿಲ್ಲ, ಊಟ ಎಲ್ಲ ನಾವೇ ಕೊಡ್ತೀವಿ ಇಲ್ಲಿ.
ಹೌದು. ಹೌದು. ಹೌದು.
ಹಾಂ, ಮಾಡ್ಕೊಳ್ತಾರೆ ಅವರೇ, ಸಾಮಾನೆಲ್ಲ ಇಲ್ಲಿ ಅಡಿಗೆ ಎಲ್ಲ ಇಲ್ಲೇ ಮಾಡಿ ಕೊಡ್ತಾರೆ.
ಹ್ಮ್.
ಊರಿನವರೆಲ್ಲ ಧೈರ್ಯದಲ್ಲಿ ಬಿಟ್ಟು ಹೋಗ್ಲಿಕ್ಕೆ ಕೂಡ ಆಗ್ತದೆ. ಹಾಗೆ.
ನಂಬಿಕೆ.
ಹಾಂ, ಒಬ್ರು ಇದ್ದಾರೆ ಜೆಂಟ್ಸ್, ಅವರಂದ್ರೆ ಫಸ್ಟಿಗೆ ಸೇರಿದ್ದು, ಅವರಿಗೆ ಬೇರೆ ಯಾವುದು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು.
ಹ್ಮ್. ಹಾ. ಹಾ.
ಇಲ್ಲಿ ಒಂದೊಂದು ಸಲ ಸ್ಯಾಂಪಲ್ ನೋಡಿ ಮ್ಯಾನ್ಯುವಲ್ಲಿ ಮಾಡ್ತಾ ಇದ್ರು, ಬಿಟ್ಟಿಲ್ಲ ಅವರು.
ಹಾ. ಹಾ. ಹ್ಮ್.
ಅವರಿಗೆ ಅಂತಾನೆ ಒಂದು ಬೇರೆ ಮಿಷನ್ ತಂದದ್ದು ಮಾಡಿರ್ತಾ, ಅವರು ಬೇರೆ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಇದು ಮಾತ್ರ.
<laughs> ಹ್ಮ್.
ತೋಟದಲ್ಲಿ ಯಾರೇ ಅದೆಲ್ಲ ಆಗೋದಿಲ್ಲ.
ಹಾ, ಅದೆಲ್ಲ ಆಗುದಿಲ್ಲ.
ಹಾಂ, ಅವರೊಬ್ಬರು ಜೆಂಟ್ಸ್, ಮತ್ತೆಲ್ಲ ಲೇಡೀಸ್. ಅದೊಂದು ಮೂವ ಇವಾಗ ಕಡಿಮೆ ಆಯಿತು, ಇಪ್ಪತ್ತ ನಾಲ್ಕು ಸಾವಿರ ಬಿಲ್ ಬರ್ತದೆ. ಜನ್ರೇಟರ್ಗೆ ಒಂದು ಎಂಟು ಸಾವಿರ ಜನ್ರೇಟರ್ಗೆ ಡೀಸೆಲ್ ಬೇಕು ತಿಂಗಳಿಗೆ. ಅದಂದರೆ ಕರೆಂಟ್ ಹೋದರೆ ಮಾತ್ರ. ಈಗ ನಾವು ಲೈನ್ ಮ್ಯಾನ್ಗೆ ಕೇಳಿರ್ತೀವಿ, ಕರೆಂಟ್ ಇವತ್ತು ಬೆಳಿಗ್ಗೆಯಿಂದ ಸಂಜೆವರೆಗೆ ಇರ್ತದ ಅಂತ, ಜಾಸ್ತಿ ಮಳೆ ಇದ್ದರೆ.
ಹ್ಮ್. ಹಾ. ಹಾ.
ಬೇಗ ಬೇಗ ಬರ್ತದೆ ಅಂತ ಹೇಳಿದ್ರೆ ಇದು ಮಾಡ್ತೀವಿ, ಇಲ್ಲಾಂದ್ರೆ ರಜೆ ಕೊಡ್ತೀವಿ.
ಹ್ಮ್.
ಗುರುವಾರ ರಜೆ ನಮ್ಮದು, ಕರೆಂಟ್ ಇರುವುದಿಲ್ಲ, ಮೊದಲೇ ಗೊತ್ತಿರ್ತದಲ್ವ, ನಾವು ಅದು ಆ ದಿವಸ ರಜೆ.
ಓ. ಹಾ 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 ಹಾ.
ಕೆಲಸದವರಿಗೆ ಆಫೀಸಿಗೆ ಏನಾದರೂ ಹೋಗ್ಲಿಕ್ಕಿದ್ರು ಗುರುವಾರ ರಜೆ.
ಅವರೇ ಕೆಲಸ ಮಾಡ್ಕೊಳ್ಬೋದು.
ಹಾಂ, ಅಲ್ಲ ಗುರುವಾರ ಅವರು ಹೇಗೂ ರಜೆ ಅಲ್ವಾ, ಇಲ್ಲಾಂದ್ರೆ ಅವರಿಗೆ ಬ್ಯಾಂಕಿಗೆ ಹೋಗು ಸಂಡೇ ರಜೆ ಕೊಟ್ಟರೆ ಬ್ಯಾಂಕಿಗೆ ಹೋಗ್ಬೇಕು ಅಂತ ಹೇಳಿ ಇನ್ನೊಂದು ದಿನ ರಜೆ ಮಾಡ್ತಾರೆ.
ಹಾ ಹಾ ಹಾ. ರಜೆ ಮಾಡ್ತಾರೆ.
ಅದಕ್ಕೆ ಗುರುವಾರ ಕೊಟ್ಟರೆ ನಮಗೆ ಇಲ್ಲಿ ಸರಿ ಆಗ್ತದೆ, ಕರೆಂಟ್ ಇರುವುದಿಲ್ಲ.
ಈ ಜನರೇಟರ್ ಇದು ಉಳೀತದೆ.
ಹಾಂ, ಅದಕ್ಕೆ ಹೌದು. ಜನರೇಟರ್ ಬೆಳಿಗ್ಗೆಯಿಂದ ಸಂಜೆವರೆಗೆ ಜನರೇಟರ್ ರನ್ ಮಾಡಿದರೆ ಏನು ಉಳಿಯುದಿಲ್ಲ, ಕೈಯಿಂದಲೇ ಹೋಗುದು.
ಅದೇ ಅದೇ. ಹೌದು.
ಅರ್ಧ ಗಂಟೆ ಒಂದು ಗಂಟೆ ಎಲ್ಲ ಆದರೆ ತೊಂದರೆ ಇಲ್ಲ, ಜನರೇಟರ್ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಬೆಳಿಗ್ಗೆಯಿಂದ ಸಂಜೆವರೆಗೆ ಯೂಸ್ ಮಾಡಿದರೆ ಲಾಸೇ, ನಾವು ಕೈಯಿಂದಲೇ ಕೊಡಬೇಕು.
ಅಲ್ವಾ?
ದಿನಕ್ಕೆ ಐವತ್ತು ಲೀಟ್ರ್ ಬೇಕು ಅದಕ್ಕೆ ಡೀಸೆಲ್, ಐದು ಸಾವಿರದ್ದು ಡೀಸೆಲ್ ಬೇಕು ಡೈಲಿ ಅದನ್ನು ಯೂಸ್ ಮಾಡಿದರೆ. ಅಷ್ಟು ಲೋಡ್ ತಗೊಳ್ತದೆ ಅದು, ಎಲ್ಲ ಹೀಟರ್ ಅಲ್ವಾ.
ಹ್ಮ್. ಹೌದು, ಎಲ್ಲರೂ ಆಪರೇಟ್ ಆಗ್ತಾ ಉಂಟಲ್ಲ ಅಲ್ಲಿ.
ಹಾಂ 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 ಹೌದು. ಡೈರಿಯಲ್ಲಿ ಕೆ ಎಮ್ ಎಫ್ ಇದು ಹಾಲು ಉತ್ಪಾದಕ ಸಂಘದ ಕಾರ್ಯದರ್ಶಿ. ಬೆಳಿಗ್ಗೆ ಸಂಜೆ ಅಲ್ಲಿ, ಮತ್ತೆ ಅಲ್ಲಿ ಜಾಸ್ತಿ ಅಲ್ಲಿ ಇಲ್ಲಿ ನೋಡ್ಕೊಳ್ಳೋದು ನನ್ನ ಮಿಸ್ಸಸ್ಸೇ.
ಹ್ಮ್.
ಹಾಂ ಹಾಂ, ತೋಟ ಎಲ್ಲ ಅಪ್ಪ ನೋಡ್ಕೊಳ್ತಾರೆ.
ತೋಟ ಗದ್ದೆ ಇದೆ. ಆ, ತಂದೆಯವರು ನೋಡಿಕೊಳ್ತಾರೆ.
ಹಾಂ ಹಾಂ,
ನೀವು ಇದು ಮತ್ತೆ ಕೆ ಎಮ್ ಎಫ್ ಅಲ್ಲಿ ವರ್ಕ್ ಮಾಡ್ತೀರಿ.
ಡೈರಿ ಇತ್ತು. ಹ್ಞೂ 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 ಬೆಳಿಗ್ಗೆ ಸಂಜೆ ಆಗಿ ಮತ್ತೆ ಮಧ್ಯಾಹ್ನ ಎಲ್ಲ ಫ್ರೀ ಇರ್ತದಲ್ಲ.
ಹಾ
ಬೆಳಿಗ್ಗೆ ಕೂಡ ಎಂಟುವರೆ ಒಂಬತ್ತು ಗಂಟೆಗೆ ಮುಗೀತದೆ ಅಲ್ಲಿದ್ದು.
ಹಾ.
ಮತ್ತೆ ಆಲೆ ಕಲೆಕ್ಷನ್ಗೆ ಹೋಗ್ತೇವೆ.
ಓ, ಅದಾದ ನಂತರ ಬಂದು ಹಾಲೆಗೆ ಹೋಗ್ತೀರಿ.
ಹಾಂ ಹಾಂ, ಆಲೆ ಕಲೆಕ್ಷನ್ ಹೋಗಿ ಮಧ್ಯಾಹ್ನವರೆಗೆ ಕಲೆಕ್ಷನ್ ಮಾಡಿ, ಇಲ್ಲಾಂದ್ರೆ ಇಷ್ಟು ಆರು ಗಂಟೆಗೆ ಇನ್ನು ಹೋಗ್ತೇವೆ.
ಓಕೆ. ಹಾ ಹಾ, ಬಂದು ನೀವು ಡ್ಯೂಟಿಯಿಂದ ಬಂದು ಪುನಃ ಹೋಗ್ತೀರಿ.
ಬಂದು ಹಾಂ ಬಂದು ಮಾತ್ರ ಹೋಗ್ತೇವೆ. ಒಂದು ಏಳು ಗಂಟೆ ಒಳಗೆ ಎರಡು ಮೂರು ಲೋಡ್ ಹಾಕಿ ನಾವೇ ಅಲ್ವಾ, ಬೇರೆ ಜನ ನೋಡ್ಕೋಬೇಕು, ನಾವೇ ಹೋಗುದು.
ಹಾ. ಹ್ಮ್ ಹಾ.
<laughs> ಹಾಂ, ಹೋಗ್ಬೋದು.
ಎಷ್ಟೊತ್ತಿಗೂ ಹೋಗಿ ಬರ್ಬೋದು. ಹ್ಮ್
ಉದ್ಯಮ ಮಾಡುವಾಗ ಲೆಕ್ಕಾಚಾರ ಕರೆಕ್ಟ್ ಇಟ್ಕೊಳ್ಬೇಕು, ಎಷ್ಟು ಖರ್ಚಾಗ್ತದೆ, ಎಷ್ಟು ಖರ್ಚು ಮಾಡಿದರೆ ಎಷ್ಟು ಉಳಿಬೋದು, ಒಂದು ಬಜೆಟ್ ಇಟ್ಕೊಂಡು ಮಾಡಿದರೆ ನಾವು ಸ್ವಲ್ಪ ದುಡಿದರೆ ಲಾಭ ಉಂಟು.
ಹ್ಮ್ ಹ್ಮ್. ನಾವು ಸಹ ದುಡಿಬೇಕು.
ದುಡಿಬೇಕು, ಒಟ್ಟಿಗೆ ಇರಬೇಕು.
ಹ್ಮ್. ಮಾಡ್ಬೋದು ಹಾಗಾದ್ರೆ.
ಮಾಡ್ಬೋದು. ಅದೇ ಈಗ ಎಕ್ಸ್ಪೋರ್ಟ್ ಇದು ಸ್ವಲ್ಪ ರಿಜೆಕ್ಟ್ ಇದಾದ್ಮೇಲೆ ಬ್ಯಾನ್ ಆಗ್ತದೆ,
ಹಾ, ಹೌದು. ಆದ್ರೆ ಈಗ ಅದು ಓಪನ್ ಆದ ತಕ್ಷಣ ಈಗ ಎಲ್ಲ ನಿಮ್ಮ ಮಾಲ್ಗಳು ಹೋಗ್ತದಲ್ಲ.
ನೋಡ್ಬೇಕು ಇನ್ನೊಂದು ಮೂರು ತಿಂಗಳು ಹೋಗ್ತದೆ ಹೋಗ್ತದೆ. ಹ್ಞೂ, ಓಪನ್ ಆದರೆ ಹೋಗ್ತದೆ, ಬೇರೆ ಕಂಟ್ರಿಗೆಲ್ಲ ಹೋಗ್ತಾ ಉಂಟು.
ಹಾ
ಆದರೆ ಅಮೇರಿಕಾದಷ್ಟು ಜಾಸ್ತಿ ತಗೊಳ್ಳೋದಿಲ್ಲ.
ಹ್ಮ್, ತಗೊಳ್ಳಿ.
ಯು ಎಸ್ಸಿಗೆಲ್ಲ ಈ ಎಷ್ಟು ಹೋಗ್ತಾ ಇತ್ತು, ಎಲ್ಲ ಅದು ಇದನ್ನೇ ಯೂಸ್ ಮಾಡ್ತಿದ್ದದು.
ಹಾ. ನಿಮಗೀಗ ತುಂಬಾ ಸತ್ ನಿಜವಾಗ್ಲೂ ಸ್ಟಾಕ್ ಎಲ್ಲ ಬಾಕಿ ಆಗಿದೆ ಅಲ್ವಾ?
ಹೌದು, ಹಾಂ ಹಾಂ, ಸ್ಟಾಕ್ ಬಾಕಿ ಆಗಿದೆ. ಹೌದು, ಸರಿ ಆಗ್ತದೆ ಅಂತ ಹೇಳ್ತಾರೆ. ಎರಡು ಮೂರು ತಿಂಗಳು ವೆಯ್ಟ್ ಮಾಡಬೇಕಷ್ಟೆ. ವೇಸ್ಟ್ ಹಾಲೆಯನ್ನು ಗೊಬ್ಬರ ಮಾಡೋ ಪ್ಲ್ಯಾನ್ ನೆಕ್ಸ್ಟಿಗೆ ಒಂದು, ಇಲ್ಲ ಅಂದರೆ ಹಸುಗಳಿಗೆ ಮೇವುಗಳಾಗಿ ಅದನ್ನು ಉಡಿ ಮಾಡಿ ಕೊಡುವ ಪ್ಲ್ಯಾನ್ ಅಷ್ಟೇ.
ಹಾ ಹಾ, ಒಂದು. ಹಾ ಹಾ ಹಾ, ಇದೆ.
ಸದ್ಯಕ್ಕೆ ಯೂನಿಟ್ ಇಷ್ಟೇ, ಯಾಕೆಂದರೆ ಆಲೆ ನಮಗೆ ಇಷ್ಟೇ ಸಿಗುವುದು.
ಹಾ ಹಾ.
ಹಾಂ, ಬೇರೆ ಬೇರೆ ಇದು ಸ್ಟಾರ್ಟ್ ಆಗಿದ್ರಿಂದ ಹಾಗೆ ಸ್ವಲ್ಪ ಸಾಕು, ಇಷ್ಟ ಇದು ಸಾಕು, ಹಾಂ ಹಾಂ, ನಡೆಸ್ಕೊಂಡು ಹೋಗೋದು ಅಂತ.
ಸಿಗುವಂಥದ್ದು. ಹ್ಮ್ ಹಾ. ಹ್ಮ್. ಇದನ್ನೇ ಚಂದದಲ್ಲಿ ನಡ್ಸ್ಕೊಂಡು ಹೋಗುವಂಥದ್ದು.
ಸ ಈಗ ಸಾಧಾರಣ ಉಂಟು ಎಲ್ಲ ದೇವಸ್ಥಾನದಲ್ಲಿ ಕೂಡ. ಕೊರೋನಾ ಬಂದ ಮೇಲೆ ಜಾಸ್ತಿಯಾಗಿ ಹಾಲೆ ತಟ್ಟೆನ ಯೂಸ್ ಮಾಡ್ತಿದ್ದಾರೆ.
ಹ್ಮ್ ಹೌದು. ಮದುವೆ ಮನೆಗಳಲ್ಲಿ ಅಲ್ಲಿ ಇಲ್ಲಿ.
ಹಾಂ, ಜಾಸ್ತಿ ಎಲ್ಲ ಮಾಡ್ತಿದ್ದಾರೆ. ಒಂದ್ಸಲ ಯೂಸ್ ಮಾಡಿ ವಾಶ್ ಮಾಡಲಿಕ್ಕೇನಿಲ್ಲಲ್ಲ, ಮತ್ತೆ ಜನದ ಸಮಸ್ಯೆಗೆ ಆಗುತ್ತೆ.
ಹೌದು. ಹ್ಮ್. ಪ್ರಕೃತಿಯಿಂದ ಸಿಕ್ಕಿದ್ದು ಪ್ರಕೃತಿಗೆ ಹೋಗ್ತದೆ.
ಹಾಂ, ಮತ್ತೆ ಹೋಗುತ್ತೆ ಸುಲಭವಾಗಿ.
ಈಗ ನೀವು ವೇಸ್ಟ್ ಅನ್ನೆಲ್ಲ ಏನ್ ಮಾಡ್ತೀರಿ ಸರ್ ಇದನ್ನೆಲ್ಲ?
ನಾವು ತೋಟಕ್ಕೆ ಅಂತ ಗುಂಡಿ ಮಾಡಿಟ್ಟಿದ್ದೀವಿ ಈಗ ಅಲ್ಲಿ, ಅಲ್ಲಿಗೆ ತಗೊಂಡು ಹೋಗಿ ಹಾಕ್ತಾರೆ.
ಹಾ ಹಾ ಹಾಕ್ತೀರಿ.
ಈಗ ನಾವು ಸುಡುದು ಅಷ್ಟೇನಾದರೂ ಪ್ಲ್ಯಾನ್ ಮಾಡಬೇಕು ಗೊಬ್ಬರಕ್ಕೆ.
ಹಾ. ನಿಮಗೀಗ ತೋಟದ್ದು ಹ- ಇದನ್ನೆಲ್ಲ ಎಂತ ತೆಂಗಿನ ಮಡಲು ಅದನ್ನೆಲ್ಲ ಹಾಕಿದ್ರೆ ಗೊಬ್ಬರ ಆಗ್ತದೆ ಆಗ್ತದಲ್ಲ?
ಹೌದು ಹೌದು, ಆಗುತ್ತೆ. ಇದಕ್ಕೆ ಸೆಗಣಿ ಹಾಕಿದರೆ ಆಗುತ್ತೆ.
ಹಾ
ಸ್ವಲ್ಪ ಅದು ಸ್ವಲ್ಪ ದೂರದಲ್ಲಿ ಉಂಟು, ಹಾಗೆ ಮಾಡಬೇಕು.
ಹಾ ಹಾ.
ಹ್ಞೂ, ಹೋಗ್ತಾರೆ, ತಗೊಂಡು ಹೋಗ್ತಾರೆ.
ಯಾರ ತಗೊಂಡ್ ಹೋಗ್ತಾರೆ ನಿಮ್ಗೆ ಆಫ್ ರೇಟಿಗೆ ಯಾರಾದ್ರೂ ತಗೊಂಡ್ ಹೋಗ್ತಾರಾ ಅಂತ?
ಇಲ್ಲ, ನಾವು ಇಲ್ಲಿ ಜಾಸ್ತಿ ಆದರೆ ಲೋಕಲಿ ದನಗಳಿಗೆಲ್ಲ ಕೆಲವು ಕೇಳ್ತಾರೆ, ನಾವೇ ತಂದುಕೊಂಡು ಹಾಕಿ ಬರ್ತೇವೆ.
ಹಾ ಕೊಡ್ಬೋದಲ್ಲ, ಹಾಕ್ತೀರಿ.
ಹಾಲೆ ಕೊಟ್ಟವರೇ ತಗೊಳ್ತಾರೆ.
ಓ, ಅದು ಒಳ್ಳೇದಲ್ವಾ?
<laughs> ಹೌದು, ಹುಡಿ ಮಾಡಿದರೆ ಕೂಡ ಆಗ್ತದಂತೆ, ನಾವು ಮಾಡಿಲ್ಲ, ಮಾಡಬೇಕು ಇನ್ನು ನೆಕ್ಸ್ಟ್.
ಹೌದು. ಹಾ, ಅದು ಯಾವುದಕ್ಕೆ ಬಳಕೆ ಆಗ್ತದೆ?
ಅದು ಹಸುಗಳಿಗೆ ಹೋಗ್ತದೆ.
ಹುಡಿ.
ಹಾಂ, ಫುಲ್ಲು ಡ್ರೈ ಮಾಡಿ ಹುಡಿ ಮಾಡಬೇಕು.
ಓ, ಕರೆಕ್ಟ್. ನಾನು ಇದನ್ನು ನೋಡಿದ್ದೇನೆ, ಯಾರೋ ಉತ್ತರ ಕರ್ನಾಟಕ.
ಅದು ಫ್ಯಾಟ್ ಎಲ್ಲ ಜಾಸ್ತಿ ಬರ್ತದೆ.
ಇದು ಹೀಗೆ ಹಾಕಿದ್ರೆ ಫ್ಯಾಟ್ ಬರ್ತದೆ, ಒಣಗಿಸಿ ಹಾಕಿದ್ರೆ.
ಬರ್ತದೆ ಬರ್ತದೆ. ಹಾಂ, ಅದು ಅದು ಮಾಡಿದರೆ ಚಂದ ಜೀರ್ಣಕ್ರಿಯೆ ಆಗುತ್ತೆ.
ಓಕೆ.
ಎಷ್ಟು ಸಮಯ ಕಲ್ತಂದುಲ್ಲಾರು?
ಮೂರು ವರ್ಷದಿಂದ.
ಓ, ಮದುವೆ ಆಗಿದೆ?
ಹಾ, ಮದುವೆ ಆಗಿದೆ.
ಯಜಮಾನ್ರು ಏನು ಮಾಡುದು?
ಕೂಲಿ ಕೆಲಸ.
ಮಕ್ಕಳು?
ಮಕ್ಕಳು ಒಬ್ಳು ಚಿಕ್ಕವಳು, ಒಬ್ಬ ಎರಡನೇ ಕ್ಲಾಸ್. ತುಂಬಾ ಒಳ್ಳೇದಾಗ್ತದೆ. ಮತ್ತೆ ನಾವು ಮನೆಯಲ್ಲಿ ಇದ್ರೆ ಸ್ವಲ್ಪ ಆಕ್ಟಿವ್ ಆಗಿರಲ್ವಲ್ಲ, ಹಾಗೆ ಹೊರಗಡೆ ಬಂದ್ರೆಲ್ಲ ಆಕ್ಟಿವ್ ಆಗಿರ್ತೀವಿ. ಮತ್ತೆ ಟೆನ್ಷನ್ ಎಲ್ಲ ಇರಲ್ಲ ಮನೆಯದ್ದೆಲ್ಲ. ಅವ್ರದ್ದೇನಿಲ್ಲ, ಎಲ್ಲ ಒಟ್ಟಿಗೆ ಇರ್ತೇವೆ ಫ್ರೆಂಡ್ಸ್ ತರ.
ಉಂಟು.
ಒಂಬತ್ತು ಗಂಟೆಯಿಂದ ಐದುವರೆ ತನಕ.
ಗುರುವಾರ ರಜೆ, ವಾರದ ರಜೆ?
ಗುರುವಾರ ಒಂದು ದಿವಸ.
ಗುರುವಾರ.
ಹ್ಮ್. ಕೆಲಸ ಇರ್ತದೆ. ಮತ್ತೆ ಒಂದು ಲಾಸ್ಟ್ ಎಂಡ್ ಒಂದು ಮೂರು ತಿಂಗಳು ರಜೆ ಇರ್ತದೆ. ಹ್ಮ್.
ಸರಿ, ಈವರೆಗೆ ತುಂಬಾ ಒಳ್ಳೆ ಮಾಹಿತಿಯನ್ನು ನೀವು ನಮಗೆ ಕೊಟ್ಟಿದ್ದೀರಾ. ಮತ್ತೆ ಈ ಒಂದು ಹಳ್ಳಿಯಲ್ಲಿ ಏನಾದ್ರೂ ಒಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡುವವರಿಗೆ ಅಥವಾ ಈ ರೀತಿಯಾದಂತಹ ಆ ಅಂದ್ರೆ ಹಳ್ಳಿಯಲ್ಲಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳನ್ನು ಮಾಡುವಂತವರಿಗೆ ನೀವು ಮಾದರಿ ಅಂತ ಹೇಳ್ಬೋದು.
ಹ್ಞೂ ಹ್ಞೂ,
ಹತ್ತಾರು ಜನರಿಗೆ ಕೆಲಸ ಕೊಟ್ಟಿದ್ದೀರಾ. ಆ ನಮ್ ಜೊತೆ ಇಲ್ಲಿವರೆಗೆ ವಿಷಯಗಳನ್ನು ಹಂಚ್ಕೊಂಡದಕ್ಕೆ ಧನ್ಯವಾದಗಳು.
Okay, thank you.